ನಾವು ಈ ಸರ್ತಿ ಫರ್ನಿಚರ್ ಸೆಕ್ಷನ್ ಅನ್ನೊಂದು ಆ್ಯಡ್ ಮಾಡಿದ್ದೇವೆ. ನಾವು ಕೊಡುವ ಫರ್ನಿಚರ್ಗೆ ನಾವು ವುಡ್ಡಿಗೆ ಫೈವ್ ಇಯರ್ಸ್ ವಾರಂಟಿ ಸಹ ಕೊಡ್ತಾ ಇದ್ದೇವೆ. ಅವರಿಗೆ ಬೇಕಾದ ಸೈಜ್ನಲ್ಲಿ ನಾವು ಮಾಡಿಕೊಡ್ತೇವೆ.
ಇದೀಗ ನೀವು ನೋಡ್ತಾ ಇರುವಂತದ್ದು ದಿವಾನ ಸೋಫಾ ಸೆಟ್.
ಕಾರ್ನರ್ ಸೋಫಾ ಅದೇ ನಿಮಗೆ ನೈನ್ಟೀನ್ ತೌಸಂಡ್ ನೈನ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗ್ತದೆ.
ಈ sofa set three plus two.
ಇದು ಸಹ ನಿಮಗೆ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗ್ತದೆ. ಇದು ನೋಡಿ, ಇದು ಸ್ಟೀಲ್ ಅಲ್ಮೇರ ನೋಡಿ, ಹೊಸ ಡಿಸೈನ್ ಇದು. ಫ್ರಿಡ್ಜ್ ಅಂತ ಹೇಳಿದ್ರೆ ನಿಮಗೆ ಕಡಿಮೆ ಅಂದ್ರೆ ನಮ್ಮ ಹತ್ರ ಲೆವೆನ್ ತೌಸಂಡ್ ಫೋರ್ ನೈಂಟಿಯಿಂದ ಸ್ಟಾರ್ಟ್ ಆಗ್ತದೆ. ಈ ಸೆಮಿ ಆಟೋಮೆಟಿಕಲ್ ನಿಮಗೆ ಏಟ್ ತೌಸಂಡ್ ನೈನ್ ಹಂಡ್ರೆಡ್ ಇಂದ ನಮ್ಮ ಹತ್ರ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
ಮತ್ತೆ ಆಟೋಮೆಟಿಕ್ ಎಲ್ಲ ಆದ್ರೆ ಒಂದು ಸಿಕ್ಸ್ಟೀನ್ ತೌಸಂಡ್ ಇಂದ ಸ್ಟಾರ್ಟ್ ಆಗ್ತದೆ. ಬಜೆಟ್ ಫ್ರೆಂಡ್ಲಿ ಅಂತ ಹೇಳಿದ್ರೆ ನಮ್ಮ ಹತ್ರ ಎಂಟು ಸಾವಿರದ ಒಂಬೈನೂರಕ್ಕೆ ಸಹ ಟಿವಿ ಇದೆ.
ಹ್ಮ್
ನಮ್ಮ ಹತ್ರ ಗ್ಲಾಸ್ ಬರ್ನರ್ ವಿತ್ ಡಿಸೈನ್ ಇರುವಂತದ್ದು ಗ್ಯಾಸ್ ಸ್ಟವ್ ಎರಡೂವರೆಗೆಲ್ಲ ಸ್ಟಾರ್ಟ್ ಆಗ್ತದೆ. ಸೆವೆನ್ ಹಂಡ್ರೆಡ್ ವಿ ಎ ಇನ್ವರ್ಟರ್ನಿಂದ ತ್ರೀ ಕಿಲೋವ್ಯಾಟ್ ತನಕ ಸಹ ಯು ಪಿ ಎಸ್ಗಳನ್ನು ನಾವು ಮನೆಗೆ ಯೂಸ್ ಮಾಡ್ತೇವೆ.
ಹ್ಮ್
ಫೋರ್ಟೀನ್ ತೌಸಂಡ್ ನೈನ್ ಹಂಡ್ರೆಡ್ಗೆ ಸಹ ನಮ್ಮ ಹತ್ರ ಇನ್ವರ್ಟರ್ ಸೆಟ್ ಇದೆ.
ಹ್ಮ್
ಫ್ಯಾನ್ಗಳಿಗೆಲ್ಲ ನಮ್ಮದು up to thirty five percent ತನಕ ಡಿಸ್ಕೌಂಟು ಈಗ ಬರ್ತದೆ.
ಹ್ಮ್ ಹ್ಮ್
ಇದು ನೋಡಿ, ಇದು ಟ್ರಾನ್ಸ್ಪರೆಂಟ್ ಇರುವಂಥದ್ದು.
ಹ್ಮ್
ಇದೆಲ್ಲ ಈಗ ಅದು ಹೊಸತು ಟ್ರೆಂಡಿಂಗ್ ಇರುವಂಥದ್ದು. ಕುಕ್ಕರ್ಗೆ ನಿಮ್ಗೆ ಮೂವತ್ತೈದು ಪರ್ಸೆಂಟ್ ತನಕ ಡಿಸ್ಕೌಂಟ್ ಕೊಡ್ತೇವೆ. ಹಳೆ ಮಿಕ್ಸಿಯನ್ನು ಕೊಟ್ಟರೆ ಅದು ಯಾವ ಕಂಡೀಷನ್ ಇದ್ರೂ ಸಹ ನಾವು ಎಕ್ಸ್ಚೇಂಜ್ ಮಾಡ್ತೇವೆ.
ಹ್ಮ್
ಎಲ್ ಇ ಡಿ ಬಲ್ಬಿಗೆ ಒಂದು ಬಲ್ಬ್ ತಗೊಂಡ್ರೆ ಒಂದು ಬಲ್ಬ್ ಫ್ರೀ ಇದೆ. ಎಚ್ ಡಿ ಕ್ಯಾಮರಾ ಈಗ ನಮ್ಮ ಹತ್ರ ಆಫರ್ ಇದೆ, ಎಂಟು ಸಾವಿರದ ಒಂಬೈನೂರು ಪ್ಲಸ್ ಜಿ ಎಸ್ ಟಿ. ಇಡೀ ಮನೆಯ ಲೈಟ್ ಆಗಲಿ, T V, fridge, washing machine, pump ಎಲ್ಲ ನಿಮ್ಗೆ ಮೊಬೈಲ್ ನಲ್ಲೇ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ. ಸಣ್ಣ ಬಜೆಟ್ಗೂ ಸಹ ಒಂದು ಇ ಎಂ ಐ ನಾವು ಕೊಡ್ತಾ ಇದ್ದೇವೆ. ಝೀರೋ ಡೌನ್ ಪೇಮೆಂಟ್ ಅಲ್ಲಿ ಮಾಡಿ ಕೊಡ್ತೇವೆ. ಎರಡು ಸಾವಿರ ಪರ್ಚೇಸಿಗೆ ಒಂದು ಕೂಪನ್. ನಾಡ್ದು ಆಗಸ್ಟ್ ಎಂಡಿಗೆ ಇದರಲ್ಲಿ ಡ್ರಾ ಇದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶೇಟ್ ಎಲೆಕ್ಟ್ರಾನಿಕ್ಸ್ ಹತ್ತೂರಿನ ಜನರ ಮನಗೆದ್ದಿರುವಂತಹ ಎಲೆಕ್ಟ್ರಾನಿಕ್ಸ್ ಉಪಕರಣಗಳ ಮಳಿಗೆ. ಹತ್ತಾರು ಬಗೆಯ ಎಲೆಕ್ಟ್ರಾನಿಕ್ಸ್ ಉಪಕರಣಗಳು, ಹೋಮ್ ಅಪ್ಲಯನ್ಸಸ್, ಅದರ ಜೊತೆಗೆ ಗೋಡ್ರೇಜ್, ಇವೆಲ್ಲವೂ ಕೂಡ ನಿಮಗೆ ಒಂದೇ ಸೂರಿನಡಿಯಲ್ಲಿ ಸಿಗುವಂಥದ್ದು. ಅದರ ಜೊತೆಗೇನೆ ಬಜೆಟ್ ಫ್ರೆಂಡ್ಲಿ ಆಗಿ ಬೇಕು ಅಂದಾಗ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡೋದು ಅಂತ ಹೇಳಿದ್ರೆ ಅದು ಶೇಟ್ ಎಲೆಕ್ಟ್ರಾನಿಕ್ಸ್ ಅನ್ನ. ಇದೀಗ ನೀವೆಲ್ಲರೂ ಕೂಡ ಇಷ್ಟು ವರ್ಷಗಳ ಕಾಲ ಪ್ರೀತಿಯನ್ನ ತೋರಿಸಿ ಇಲ್ಲಿಂದ ಉಪಕರಣಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಲ್ವಾ, ಹಾಗಾಗಿ ನಿಮಗೆ ಹತ್ತಾರು ಐಟಮ್ಗಳು ಒಂದೇ ಸೂರಿನಡಿಯಲ್ಲಿ ಸಿಗಬೇಕು, ಹತ್ತಾರು ಕಡೆಗೆ ಅಲೆದಾಟಕ್ಕೆ ಬ್ರೇಕ್ ಹಾಕಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಶೇಟ್ ಎಲೆಕ್ಟ್ರಾನಿಕ್ಸ್ ನಲ್ಲಿ ಫರ್ನಿಚರ್ ಐಟಮ್ಗಳು ಕೂಡ ಆಡ್ ಆಗಿರುವಂಥದ್ದು. ಫರ್ನಿಚರ್ ಐಟಮ್ಗಳು ಯಾವ ರೀತಿಯಾಗಿದೆ, ಯಾವೆಲ್ಲ ಡಿಸೈನ್ ನಲ್ಲಿ ಇದೆ, ರೇಟ್ ವೈಸ್ ಹೇಗಿದೆ, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ನಿಮ್ಮ ಕನಸಿನ ಮನೆಗೆ ಬ್ಯೂಟಿಫುಲ್ ಲುಕ್ ನೀಡುವಂತಹ ಫರ್ನಿಚರ್ಗಳು ಇದೀಗ ಶೇಟ್ ಎಲೆಕ್ಟ್ರಾನಿಕ್ಸ್ ನಲ್ಲಿ ಲಭ್ಯ ಇರುವಂತದ್ದು. ಹತ್ತಾರು ಬಗೆಯ ವೆರೈಟಿ ಆಗಿರುವಂತಹ ಡಿಸೈನ್ ನಲ್ಲಿ ಕೂಡ ಲಭ್ಯ ಇರುವಂತದ್ದು. ಪ್ರತಿಯೊಬ್ಬರು ಕೂಡ ಹೊಸದಾಗಿ ಮನೆಯನ್ನ ನಿರ್ಮಾಣ ಮಾಡ್ತೀವಿ, ಇಲ್ಲ ಮನೆಯನ್ನ ರಿನೋವೇಟ್ ಮಾಡ್ತೀವಿ ಅಂತ ಹೇಳಿದಾಗ ಫರ್ನಿಚರ್ಗಳಿಗೆ ಕೂಡ ತುಂಬಾನೇ ಪ್ರಾಮುಖ್ಯತೆಯನ್ನ ಕೊಟ್ಟೇ ಕೊಡ್ತೀವಿ.
ನೀವು ಶೇಟ್ ಎಲೆಕ್ಟ್ರಾನಿಕ್ಸ್ಗೆ ಇದೀಗ ಬರ್ತೀರಾ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಫರ್ನಿಚರ್ಗಳು ಕೂಡ ಲಭ್ಯ ಇರುವಂಥದ್ದು. ಇವಾಗ ನೀವು ನೋಡ್ತಾ ಇರುವಂಥದ್ದು ಕಾರ್ನರ್ ಸೋಫಾ. ತುಂಬಾ ಮನೆಗಳಲ್ಲಿ ಈ ರೀತಿಯಾದಂಥ ಸೋಫಾ ಸೆಟ್ ಅನ್ನ ನೀವು ನೋಡಿರ್ತೀರಾ. ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅನ್ನೋದನ್ನ ಕೂಡ ನೋಡ್ಬೋದು. ನೂತನವಾಗಿ ಮನೆಯನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದಾಗ ಇಂತಹ ಒಂದು ಸೋಫಾ ಸೆಟ್ ಇತ್ತು ಅಂತ ಹೇಳಿದ್ರೆ ಮನೆಗೆ ಕೂಡ ಗ್ರ್ಯಾಂಡ್ ಆಗಿರುವಂತಹ ಲುಕ್ ಅನ್ನ ಈ ಸೋಫಾ ಸೆಟ್ ಕೊಡುತ್ತೆ. ಕಾರ್ನರ್ ಸೋಫಾದಲ್ಲಿ ಮಿಡಲ್ ಒಂದು ಸ್ಪೇಸ್ ಅನ್ನ ಕೂಡ ಕೊಟ್ಟಿದ್ದಾರೆ ನೋಡಿ. ಅದರಲ್ಲಿ ನೀವು ಯಾವುದೇ ರೀತಿಯಂತ ಐಟಮ್ಗಳನ್ನ ಕೂಡ ಇಟ್ಕೊಳ್ಳುವಂತ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಕಾರ್ನರ್ ಸೋಫಾ ಇಲ್ಲಿ ಯಾವ ರೀತಿಯಾಗಿದೆ ಅಂತ ಕೂಡ ನೋಡ್ಬೋದು. ಇದೀಗ ನೀವು ನೋಡ್ತಾ ಇರುವಂತದ್ದು ದಿವಾನ ಸೋಫಾ ಸೆಟ್. ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ನೀವು ಕೂತ್ಕೊಳ್ಬೋದು, ನಿದ್ದೆ ಬರ್ತಾ ಇದೆ ಅಂತ ಹೇಳಿದ್ರೆ ಆರಾಮ್ಸೆಯಾಗಿ ನಿದ್ದೆ ಕೂಡ ಮಾಡ್ಬೋದಾಗಿದೆ. ಈ sofa set three plus two, ಇಲ್ಲಿ ಮೂವರು ಕೂತ್ಕೊಳ್ಬೋದು. ಅದರ ಜೊತೆಗೇನೆ ಸೈಡಲ್ಲಿ ನಿಮಗೆ ಎರಡು ಸೋಫಾ ಸೆಟ್ಗಳು ಕೂಡ ಬರುವಂಥದ್ದು. ತುಂಬಾನೇ ಚೆನ್ನಾಗಿದೆ ಇದರ ಕೂಡ ಲುಕ್. ನಾನು ಇವಾಗ ಇದಕ್ಕಿಂತ ಮುಂಚೆ ಕೂಡ ಹೇಳಿದೆ, ನಮ್ಮ ಮನೆಯ ಹೊಸದಾಗಿ ಮನೆಯನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದಾಗ ಇಂತಹ ಒಂದು ಸೋಫಾ ಸೆಟನ್ನು ಮನೆಗೆ ನಾವು ಆ್ಯಡ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಎಷ್ಟೊಂದು ಬ್ಯೂಟಿಫುಲ್ ಆಗಿರುವಂಥ ಲುಕ್ಕನ್ನು ಕೊಡುತ್ತೆ ಅಲ್ವಾ? ಈ ಕಲರ್ನಲ್ಲಿ ಮಾತ್ರ ಅಲ್ಲದೆ ಬೇರೆ ಬೇರೆ ಕಲರ್ನಲ್ಲಿ ಕೂಡ ನಿಮಗೆ ಈ ಒಂದು ತ್ರೀ ಪ್ಲಸ್ ಟೂ ಸೋಫಾ ಸೆಟ್ಗಳು ಕೂಡ ನಿಮ್ಮ ಶೇಟ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಲಭ್ಯ ಇದೆ. ಶೇಟ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಇರುವಂತಹ ಎಲ್ಲ ಸೋಫಾ ಸೆಟ್ಗಳು ಕೂಡ ತುಂಬಾನೇ ಸ್ಮೂತ್ ಆಗಿದೆ, ಕಂಫರ್ಟ್ ಫೀಲನ್ನು ಕೊಡುತ್ತೆ ನಮಗೆ. ಶೇಟ್ ಎಲೆಕ್ಟ್ರಾನಿಕ್ಸ್ನಲ್ಲಿರುವಂತಹ ಎಲ್ಲ ಐಟಮ್ಗಳು ಯಾವ ರೀತಿಯಾಗಿದೆ, ಗುಣಮಟ್ಟದಲ್ಲಿ ಯಾವ ರೀತಿಯಾಗಿದೆ ಅನ್ನುವಂಥದ್ದು ಗೊತ್ತಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿಂದ ನಾವೆಲ್ಲರೂ ಕೂಡ ಐಟಮ್ಗಳನ್ನ ಪರ್ಚೇಸ್ ಮಾಡಿದ್ದೀವಿ. ಇದೀಗ ಹೊಸದಾಗಿ ಸೋಫಾ ಸೆಟ್ಗಳನ್ನ ಕೂಡ ಆ್ಯಡ್ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಪಕ್ಕಾ ಗುಣಮಟ್ಟವನ್ನ ಕಾಯ್ದುಕೊಂಡು ನಿಮ್ಗೆ ಲಭ್ಯ ಆಗ್ತಾ ಇರುವಂಥದ್ದು. ರೇಟ್ ವೈಸ್ ಕೇಳೋದು ಅಂತ ಹೇಳಿದ್ರೆ ಬಜೆಟ್ ಫ್ರೆಂಡ್ಲಿ ಆಗಿದೆ ಅನ್ನುವಂಥದ್ದು ಇನ್ನೊಂದು ವಿಶೇಷ. ಎಸ್, ಹಾಗಾದ್ರೆ ಬನ್ನಿ ಈ ಫರ್ನಿಚರ್ಸ್ಗಳ ಬಗ್ಗೆ ಕೂಡ ನಾವು ಮಾತನಾಡಬೇಕು. ಇಲ್ಲಿನ ಮಾಲಕರಾಗಿರುವಂತಹ ರೂಪೇಶ್ ಶೇಟ್ ಸರ್ ಜೊತೆ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡು ಬರೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ.
ಫರ್ನಿಚರ್ ಐಟಮ್ಗಳನ್ನ ಕೂಡ ಈಗ ಹೊಸದಾಗಿ ಆಡ್ ಮಾಡಿರುವಂಥದ್ದು. ಎಲೆಕ್ಟ್ರಾನಿಕ್ಸ್ ಐಟಮ್ಗಳಿಗೆ ಯಾವ ರೀತಿಯಾಗಿ ಜನ ಫಿದಾ ಆಗಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ ಆಫರ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಜನರ ಮನಸ್ಸನ್ನ ಗೆದ್ದಿರುವಂಥದ್ದು. ಇದೀಗ ಹೊಸದಾಗಿ ನೀವು ಫರ್ನಿಚರ್ ಅನ್ನ ಕೂಡ ಆಡ್ ಮಾಡಿದ್ದೀರಾ ಸರ್. ಜನರ ಬೇಡಿಕೆ ಇತ್ತ, ಕೇಳ್ತಾ ಇದ್ರ ಹೇಗೆ ಅಂತ, ಜನ ಬೋರ್ಡು ಇಡೇಗಿಲ್ಲ ಅಂತ, ಹಾಗಾಗಿ ಆಡ್ ಮಾಡ್ಕೊಂಡ್ರ ಹೇಗೆ ಅಂತ ಈ ಒಂದು ಪ್ಲಾನ್ ಬಗ್ಗೆ?
ಹೌದು, ಅಂದರೆ ನಾವು ತುಂಬ ವರ್ಷದಿಂದ ಇಲೆಕ್ಟ್ರಾನಿಕ್ಸ್ ಅದೇ ಮೆಟೀರಿಯಲನ್ನೇ ನಾವು ಸಪ್ಲೈ ಮಾಡ್ತಿದ್ದೆವು. ಸೊ ನಮಗೆ ತುಂಬ ಕಸ್ಟಮರ್ ಹೇಳ್ತಿದ್ರು, ಅಂದರೆ ಈಗ ಒಂದು ಕಸ್ಟಮರ್ ನಮ್ಮ ಹತ್ರ ಒಂದು ಮಿಕ್ಸಿಯಿಂದ ಹಿಡಿದು ಒಂದು T V, fridge, washing machine ಎಲ್ಲ ಪರ್ಚೇಸ್ ಮಾಡ್ತಿದ್ರು. ಕೆಲವೊಮ್ಮೆ ನಮ್ಗೆ ಹೇಳ್ತಿದ್ರು, ಸೋಫಾ ಇದೆಯಾ ನಿಮ್ಮ ಹತ್ರ, ಕಬಾಟ್ ಇದೆಯಾ, ಡೈನಿಂಗ್ ಟೇಬಲ್? ಆಗ ನಾವು ಇಲ್ಲ ಅಂತ ಹೇಳ್ತಿದ್ದೆವು. ಮತ್ತು ತುಂಬ ಕಸ್ಟಮರ್ ಹೇಳ್ತಾರೆ, ಯಾಕೆ ನೀವು ಇಡ್ತಿರ್ಲಿಲ್ಲ, ಯಾಕೆ ಇಡುವುದಿಲ್ಲ ನೀವು? ಸೊ ನಾವು ಈ ಸರ್ತಿ ಒಂದು ಫರ್ನಿಚರ್ ಸೆಕ್ಷನ್ ಅನ್ನೊಂದು ಆ್ಯಡ್ ಮಾಡಿದ್ದೇವೆ. ಅಂದರೆ ಫರ್ನಿಚರ್ ಅಂತ ಹೇಳಿದ್ರೆ ನಾವು ಸೋಫಾಸ್ ಈಗ ಇಟ್ಟಿದ್ದೇವೆ, ಮತ್ತು ಡೈನಿಂಗ್ ಟೇಬಲ್, ಕಬಾಟ್ಸ್, ಮತ್ತು ದಿವಾಣ, ಟೀಪಾಯ್, ಮತ್ತು ವರ್ಕಿಂಗ್ ಟೇಬಲ್, ಚೇರ್ಸ್, ಈ ಈ ಐಟಮ್ಗಳನ್ನೆಲ್ಲ ಈಗ ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಹ್ಮ್ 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 ಓಕೆ ಸರ್, ನಾವು ಸೋಫಾ ಸೆಟ್ಗಳನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಇವಾಗ ನಮಗೆ ನೀವು ಡೈನಿಂಗ್ ಟೇಬಲ್ ಅದರ ಬಗ್ಗೆ ನಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ಬೇಕು ಸರ್. ರೇಟ್ ವೈಸ್ ಹೇಗಿರುತ್ತೆ ಅನ್ನುವಂಥದ್ದು ಕೂಡ ಕ್ಯೂರಿಯಾಸಿಟಿ ಇರುತ್ತೆ.
ಹೌದು, ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ. ಓಕೆ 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 ಓಕೆ.
ಹಾಗಾಗಿ ನಾವು ಮಾತಾಡ್ತಾ ನೋಡ್ಕೊಂಡು ಹೋಗೋಣ ಸರ್, ಇದ್ರ ಬಗ್ಗೆ ಡೀಟೇಲ್.
ಹಾಂ, ಇದು ನಾವು ಮೊದಲಿಂದ ಸಹ ನಮ್ಮ ಗ್ರಾಹಕರಿಗೆ ಒಳ್ಳೆ ಕ್ವಾಲಿಟಿ ಐಟಮನ್ನು ನಾವು ಕೊಡ್ತಿದ್ದೆವು ಇಲೆಕ್ಟ್ರಾನಿಕ್ಸಲ್ಲಿ.
ಹ್ಮ್
ನಾವು ಅದೇ ಥರ ನಾವೀಗ ಫರ್ನಿಚರ್ಸ್ ಸ್ಟಾರ್ಟ್ ಮಾಡಿದ್ದೆವು. ಸೊ ಅದರ ಬಗ್ಗೆ ನಾವು ತುಂಬ ಸ್ಟಡಿ ಮಾಡಿ, ಫರ್ನಿಚರ್ದು ಐಡಿಯಾ ಇತ್ತು, ಬಟ್ ಅದನ್ನು ತುಂಬ ಸ್ಟಡಿ ಮಾಡಿ ಒಳ್ಳೆ ಕ್ವಾಲಿಟಿ ಐಟಮ್ಸನ್ನೇ ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಈವನ್ ನಾವು ಕೊಡುವ ಫರ್ನಿಚರ್ಗೆ ನಾವು ವುಡ್ಡಿಗೆ ಫೈವ್ ಇಯರ್ಸ್ ವಾರಂಟಿ ಸಹ ಕೊಡ್ತಾ ಇದ್ದೇವೆ.
ಓ ಹ್ಮ್
ಮತ್ತು ಫ್ರೀ ಡೆಲಿವರಿ ಅದು ಹೇಗೂ ನಾವು ಕೊಡ್ತಾ ಇದ್ದೇವೆ. ಮತ್ತು ತ ಹೋಗಿ ನಾವು ಅವರಿಗೆ ಅಲ್ಲಿ ಇನ್ಸ್ಟಾಲ್ ಎಲ್ಲ ಮಾಡಿ ಕೊಡ್ತೇವೆ. ಅಲ್ಲಿಯ ತನಕ ನಾವು ಜವಾಬ್ದಾರಿ ತಗೊಳ್ತೇವೆ. ಮತ್ತು ಮೇಯ್ನಾಗಿ ನಾವು ಕ್ವಾಲಿಟಿಯನ್ನು ನೋಡಿ ಅಂಥ ಐಟಮ್ಗಳನ್ನೇ ನಾವು ಇಟ್ಟಿರೋದು.
ಹ್ಮ್
ಸೊ ನಿಮಗೀಗ ಫೋರ್ ಚೇರಿದ್ದು ಡೈನಿಂಗ್ ಟೇಬಲ್ ಎಲ್ಲ ನಾವು ನೈನ್ಟೀನ್ ತೌಸಂಡ್ ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಇದೆ ಸ್ಟಾರ್ಟ್ ಇದೆ.
ಹ್ಮ್ ಹ್ಮ್
ಸಿಕ್ಸ್ ಚೇರ್ಸಿಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಇದೆ. ಸೊ ನಿಮಗೆ ಫೋರ್ ಚೇರ್ಸ್ ನಮಗೆ ನೈನ್ಟೀನ್ ತೌಸಂಡ್ ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗ್ತದೆ. ಮತ್ತು ಬೇರೆ ಬೇರೆ ವೆರೈಟಿಗಳು ಅದರಲ್ಲಿ ಟ್ವೆಂಟಿ ಫೋರ್ ತೌಸಂಡ್ ಇದ್ದಿದೆ, ಟ್ವೆಂಟಿ ಏಯ್ಟ್ ತೌಸಂಡ್ ಇದ್ದಿದೆ, ತರ್ಟಿ ತೌಸಂಡ್ ಇದ್ದಿದೆ.
ಹ್ಮ್
ಹಾಗೆ ಅದು ವೇರಿ ಆಗ್ತದೆ ಅದರ ಡಿಸೈನ್ ಮತ್ತು ಆ ಚೇರ್ಸ್ನಲ್ಲಿದ್ದು.
ಹ್ಮ್ ಓಕೆ, ಕೆಲವರು ಇವಾಗ ನಮಗೆ ಈ ತರದ ಡಿಸೈನ್ ಬೇಕು ಅಂತ ಹೇಳಿದ್ರೆ ಕಸ್ಟಮೈಸ್ಡ್ ಮಾಡಿ ಕೊಡುವಂತ ವ್ಯವಸ್ಥೆ.
ಹೌದು ಹೌದು, ನಮ್ಮ ಹತ್ರ ಲ್ಯಾಪ್ಟಾಪ್ನಲ್ಲಿ ಕ್ಯಾಟ್ಲಾಗ್ಸ್ ಇದೆ.
ಹ್ಮ್
ಸೊ ಆ ಕ್ಯಾಟ್ಲಾಗ್ನಲ್ಲಿ ನಾವು ಅವರಿಗೆ ಯಾವುದು ಬೇಕು, ಈಗ ಕೆಲವರಿಗೆ ಪರ್ಟಿಕ್ಯುಲರ್ ಕಲರ್ ಸೆಲೆಕ್ಷನ್ ಇರ್ತದೆ, ಮತ್ತು ಕೆಲವರಿಗೆ ಕಸ್ಟಮೈಸ್ ಸೈಜ್ ಬೇಕಿರ್ತದೆ.
ಹ್ಮ್
ಈಗ ನಮ್ಮ ಹತ್ರ ಇರುವ ಒಂದು ಸೈಜ್ ಅವನಿಗೆ ಅವ್ರಿಗೆ ಕಮ್ಮಿ ಇರ್ಬೋದು, ಇನ್ನೊಂದು ಸೈಜ್ ಅವ್ರಿಗೆ ಸ್ವಲ್ಪ ದೊಡ್ಡದು ಕಾಣ್ಬೋದು. ಸೊ ಅದರ ಮಿಡಲಲ್ಲಿ ಅವರಿಗೆ ಅವರ ರೂಮಿಗೆ ಅವರ ಹಾಲಿಗೆ ಬೇಕಾಗುವಾಗೆ ಏನಾದರೂ ಐಟಮ್ ಬೇಕಾದರೆ, ಅದು ಯಾವುದೇ ಆಗಲಿ, ಸೋಫಾ ಆಗಲಿ, ಡೈನಿಂಗ್ ಟೇಬಲ್ ಆಗಲಿ, ದಿವಾನ್ ಆಗಲಿ, ಕಾರ್ನರ್ ಸೋಫಾ ಆಗಲಿ, ಅವರಿಗೆ ಬೇಕಾದ ಸೈಜ್ನಲ್ಲಿ ನಾವು ಮಾಡಿಕೊಡ್ತೇವೆ.
ಹ್ಮ್ ಹ್ಮ್ ಓಕೆ ಸರ್, ಕಾರ್ನರ್ ಸೋಫಾ ತುಂಬಾ ಮನೆಗಳಲ್ಲಿ ನಾವು ನೋಡುವಂಥದ್ದು, ಟ್ರೆಂಡ್ ಅಲ್ಲಿರುವಂಥದ್ದು ಅಂತ ಕೂಡ ಹೌದು.
ಹೌದು ಹೌದು ಹೌದು.
ಇದರ ರೇಟ್ ವೈಸ್ ಹೇಗಿರುತ್ತೆ ಅಂತ ಮತ್ತೆ?
ಕಾರ್ನರ್ ಸೋಫಾ ಅದೇ ನಿಮಗೆ ನೈನ್ಟೀನ್ ತೌಸಂಡ್ ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗ್ತದೆ. Nineteen nine nineteen thousand nine ಹಂಡ್ರೆಡಿಂದ ಅದರಲ್ಲಿ ಬೇರೆ ಬೇರೆ ವೆರೈಟೀಸ್ ಇದೆ. ಅಪ್ ಟು ನಿಮಗೆ thirty five thousand thirty eight thousand ತನಕ ಸಹ ಇದೆ.
ಹ್ಮ್
ಮತ್ತು ಅದರಲ್ಲಿ ಸಹ ನಾವು ಅಷ್ಟೇ ನಿಮಗೆ ಬೇಕಾದಾಗೆ ಸೈಜನ್ನು ಕಸ್ಟಮೈಸ್ ಮಾಡಿ ಕೊಡ್ತೇವೆ.
ಹ್ಮ್ ಕಸ್ಟಮೈಸ್.
ಹಾಂ, ಇದರಲ್ಲಿ ಇನ್ನೊಂದು ಸೋಫಾ ಅಂತ ಹೇಳಿದ್ರೆ ಇದು ನಾವು ತ್ರೀ ಪ್ಲಸ್ ಟೂ ಅಂತ ಹೇಳ್ತೇವೆ. ಅಂದರೆ ಇಲ್ಲಿ ಮೂರು ಜನ ಕೂತ್ಕೊಳ್ಬೋದು, ಇಲ್ಲಿ ಒಬ್ಬರು, ಇಲ್ಲಿ ಒಬ್ಬರು.
ಹ್ಮ್
ಇದು ಸಹ ಹಾಲ್ನಲ್ಲೇ ಹಾಕುವಂಥದ್ದು. ಇದರಲ್ಲಿ ಸಹ ನಿಮಗೆ ಬೇರೆ ಬೇರೆ ವೆರೈಟಿಗಳಿದೆ. ಇದು ಸಹ ನಿಮಗೆ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗ್ತದೆ. ಇದರಲ್ಲಿ ಬೇರೆ ಬೇರೆ ಡಿಸೈನ್, ಇದೊಂದು ಡಿಸೈನ್ ನೋಡಿ, ಈ ಥರ ಒಂದು ಡಿಸೈನ್ ಇದೆ. ಮತ್ತು ಅದರಲ್ಲಿ ಸಹ ವೇರಿಯಸ್ ಕಲರ್ಸ್ ಇದೆ ನಿಮಗೆ.
ಹ್ಮ್
ಮತ್ತು ಇದಕ್ಕೆ ಹಾಕುವ ನಿಮಗೆ ಮರಕ್ಕೆ ನಾವು ಫೈವ್ ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೇವೆ.
ಹ್ಮ್
ಮತ್ತು ಕ್ವಾಲಿಟಿ ನಾವು ಮೇಂಟೈನ್ ಮಾಡಿದ್ದೇವೆ, ಒಳ್ಳೆ ಐಟಮನ್ನು ಯೂಸ್ ಮಾಡ್ತಾ ಇದ್ದೇವೆ. ಈಗ ಕೆಲವು ಸೋಫಾಗಳಿಗೆಲ್ಲ ಹೇಗೆ ಅಂತ ಹೇಳಿದರೆ, ಈಗ ಟೀಪಾಯ್ ಸಮೇತ ಅದಕ್ಕೆ ಮ್ಯಾಚಿಂಗ್ ಬರಬೇಕು ಅಂತ ಹೇಳಿರ್ತದೆ. ಸೊ ಆಗ ಸೋಫಾಕ್ಕೆ ತಕ್ಕವಾಗಿ ನಾವು ಈ ಥರ ಟಿಪಾಯ್ ಮಾಡಿ ಕೊಡ್ತೇವೆ. ಇದು ಗ್ಲಾಸ್ ಸೇಮ್ ಅದಕ್ಕೆ ಮ್ಯಾಚಿಂಗ್ ಆಗುವ ಹಾಗೆ.
ಹ್ಮ್
ಬೇಕು ಅಂದರೆ ಇಂಥ ಸೋಫ ಟಿಪಾಯ್ ಬೇಕಾದ್ರೆ ಸಿಗ್ತದೆ, ಬೇಡ ಅಂದರೆ ನಿಮಗೆ ವುಡನ್ ಟಿಪಾಯ್ ಬೇಕಾದ್ರೆ ವುಡನ್ ಟಿಪಾಯ್. ಇದು ಸಹ ಟ್ರೆಂಡಿಂಗಲ್ಲಿ ಇದೆ, ಈಗ ನೋಡುವಾಗ ತುಂಬ ಚೆಂದ ಕಾಣ್ತದೆ.
ಹ್ಮ್
ಇದು ನೋಡಿ ತ್ರೀ ಸೀಟರ್ನಲ್ಲೇ ಸೋಫಾ. ಅದರಲ್ಲಿ ಇದು ತ್ರೀ ಸೀಟರೇ, ಇದು ಸಹ ತ್ರೀ ಸೀಟರೇ. ಇದರಲ್ಲಿ ಬ್ಯಾಕ್ ಹೆಡ್ ರೆಸ್ಟ್ ಇದೆ ನೋಡಿ.
ಇದರಲ್ಲಿ ಬ್ಯಾಕ್ ಹೆಡ್ರೆಸ್ಟ್ ಇರುವುದಿಲ್ಲ. ಸೊ ಅಂಥದ್ರಲ್ಲಿ ಸಹ ಎರಡು ವೆರೈಟಿ ಇದೆ. ಅದರಲ್ಲಿ ಸಹ ಬೇರೆ ಬೇರೆ ಡಿಫ್ರೆಂಟ್ ಡಿಸೈನ್ಸ್, ಕಲರ್ಸ್. ಮತ್ತು ಸ್ವಲ್ಪ ಬೇಕಾದ್ರೆ ಅದರಲ್ಲಿ ಸಣ್ಣದು ಬೇಕಾದ್ರೆ ಅದರಲ್ಲಿ ಸ್ವಲ್ಪ ಬೇಕಾದ್ರೆ ಸಣ್ಣದು ಅಂಥದ್ದು ಇದೆ. ಕೆಲವರು ತುಂಬ ಕುಷನ್ ಲೈಕ್ ಮಾಡೋದಿಲ್ಲ, ಸ್ವಲ್ಪ ಕುಷನ್ ಬೇಕು ಅಂತ ಹೇಳ್ತಾರೆ, ಅಂಥವರಿಗೆ ಅಂಥದ್ದು ಇದೆ. ಇದು ನೋಡಿ, ಇದು ಸ್ಟೀಲ್ ಅಲ್ಮೇರ ನೋಡಿ, ಹೆವಿ ಇದೆ. ಇದು ಬೇರೆ ಹೊಸ ಡಿಸೈನ್ ಇದು. ಇದರಲ್ಲಿ ನಿಮಗೆ ಕಬಾಟ್ನಲ್ಲಿ ರಾಜಾರಾಣಿನೂ ಇದೆ, ನಾರ್ಮಲ್ ಕಬಾಟ್ ಇದೆ, ಆರು ಫೀಟ್ ಇದ್ದಿದೆ, ಐದು ಫೀಟ್ ಇದು ಬರ್ತದೆ. ಕಬಾಟ್ನಲ್ಲಿ ಸಹ ಬೇರೆ ಬೇರೆ ವೆರೈಟೀಸ್ಗಳಿದೆ ನಮ್ಮ ಹತ್ರ. ಮತ್ತು ಕಬಾಟಿಗೆ ಸಹ ಅಷ್ಟೇ ನಾವು ವಾರಂಟಿ ಕೊಡ್ತೇವೆ ಅದಕ್ಕೆ, ಪೇಂಟಿಗೆ ಸಹ ಮತ್ತು ಪ್ಲಸ್ ಕಬಾಟಿಗೆ ಸಹ.
ಓಕೆ ಸರ್, ಎಲೆಕ್ಟ್ರಾನಿಕ್ಸ್ ಐಟಮ್ಗಳ ಬಗ್ಗೆ ಕೂಡ ಮಾತಾಡಬೇಕು. ಶೇಟ್ ಎಲೆಕ್ಟ್ರಾನಿಕ್ಸ್ಗೆ ಬಂದ ಮೇಲೆ ಎಲೆಕ್ಟ್ರಾನಿಕ್ ಐಟಮ್ಗಳ ಬಗ್ಗೆ ಮಾತನಾಡದೆ ಇದ್ರೆ ಜನ ಕೇಳೇ ಕೇಳ್ತಾರೆ, ಅದ್ರ ಬಗ್ಗೆ ಯಾಕೆ ಮಾತಾಡಿಲ್ಲ ಅನ್ನುವಂಥದ್ದು. ಹಾಗಾಗಿ ನಮಗೆ ಇವಾಗ ಫ್ರಿಡ್ಜ್ ಬಗ್ಗೆ ಹೇಳೋದು ಅಂತ ಹೇಳಿದ್ರೆ ಅದರ ಆಫರ್ ವೈಸ್ ಇವಾಗ ಹೇಗಿದೆ ಅನ್ನುವಂಥದ್ದು, ಅಂಡ್ ಜನ ತುಂಬಾನೇ ಕ್ರೇಜ್ ಅಲ್ಲಿ ಕೇಳ್ತಾ ಇರುವಂತಹ ಫ್ರಿಡ್ಜ್ಗಳು ಯಾವುದು ಅಂತ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ ಇವಾಗ ನಮ್ಗೆ.
ಹೌದು, ಅದೇ ಫ್ರಿಜ್ ಅಂತ ಹೇಳಿದರೆ ನಿಮಗೆ ಕಡಿಮೆದಂದರೆ ನಮ್ಮ ಹತ್ರ ಲೆವೆನ್ ತೌಸಂಡ್ ಫೋರ್ ನೈಂಟಿಯಿಂದ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
ಸಣ್ಣ ಸಿಂಗಲ್ ಡೋರ್ ಫ್ರಿಜ್.
ಹ್ಮ್ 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 ಹ್ಮ್
ಮತ್ತು ಡಬಲ್ ಡೋರ್ ಫ್ರಿಜ್ ಎಲ್ಲ ಆದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ಆ ಥರ ಬರ್ತದೆ. ಮತ್ತು ಈಗ ಫ್ರಿಜ್ಜಲ್ಲಿ ದೊಡ್ಡದಂದರೆ ನಮ್ಮ ಹತ್ರ ಸೈಡ್ ಬೈ ಸೈಡ್ ಫ್ರಿಜ್ ಸಹ ಇದೆ, ಮತ್ತು ತ್ರೀ ಡೋರ್ ಫ್ರಿಜ್ಗಳು ಸಹ ಇದೆ.
ಹ್ಮ್ ಹ್ಮ್
ಫ್ರಿಜ್ ಎಲ್ಲವೂ ಮೂವ್ಮೆಂಟ್ ಆಗ್ತದೆ. ಬಟ್ ನಾ ಅಂದರೆ ನಾವು ಎಲ್ಲ ಯಾವ್ಯಾವ ಕಸ್ಟಮರ್ಸಿಗೆ ಅವರಿಗೆ ಯಾವ ರಿಕ್ವೈರ್ಮೆಂಟಲ್ಲಿ ಬೇಕು, ಅವರ ಮನೆಗೆ ಅವರ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ, ಅವರಿಗೆ ಯಾವ ಥರ ಬೇಕು.
ಹ್ಮ್ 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 ಹ್ಮ್
ಕೆಲವರು ತುಂಬ ದೊಡ್ಡ ಫ್ರಿಜ್ ಬೇಕು ಹೇಳ್ತಾರೆ, ಕೆಲವರು ಸಣ್ಣದೇ ಸಾಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ ಥರ ಅವ್ರಿಗೆ ಹೇಗೆ ಬೇಕು ನಾವು ಕೊಡ್ತೇವೆ. ಬಟ್ ನಮ್ಮ ಹತ್ರ ಎಲ್ಲ ವೆರೈಟೀಸ್ ಇದೆ.
ಓಕೆ ಸರ್, ಇವಾಗ ವಾಷಿಂಗ್ ಮೆಷಿನ್ ಬಗ್ಗೆ ಡೀಟೇಲ್ಸ್ ಆಗಿ ಹೇಳೋದಾದ್ರೆ.
ವಾಷಿಂಗ್ ಮಿಷನಲ್ಲಿ ನಮ್ಮ ಹತ್ರ ಸೆಮಿ ಆಟೋಮೆಟಿಕ್ ಇದೆ, ಆಟೋಮೆಟಿಕ್ ಇದೆ, ಅಂದರೆ ಟಾಪ್ ಲೋಡ್ ಇದೆ, ಮತ್ತು ಫ್ರಂಟ್ ಲೋಡ್ ಸಹ ಇದೆ.
ಹ್ಮ್ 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 ಹ್ಮ್
ಬನ್ನಿ, ಇದೆಲ್ಲ ನಿಮ್ಗೆ ಈಗ ಸೆಮಿ ಆಟೋಮೆಟಿಕ್ಗಳು.
ಹ್ಮ್ ಹ್ಮ್
ಈ ಸೆಮಿ ಆಟೋಮೆಟಿಕಲ್ಲಿ ನಿಮಗೆ ಏಯ್ಟ್ ತೌಸಂಡ್ ನೈನ್ ಹಂಡ್ರೆಡಿಂದ ನಮ್ಮ ಹತ್ರ ಸ್ಟಾರ್ಟ್ ಆಗ್ತದೆ.
ಹ್ಮ್
ಈಗ ಸಣ್ಣ ಕುಟುಂಬ ಇರ್ತದೆ, ಅವರಿಗೆ ಸಣ್ಣ ವಾಷಿಂಗ್ ಮಿಷನ್ ಸಾಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ತುಂಬ ಜನ ಇದ್ರೆ ನಾವು ಸ್ವಲ್ಪ ಜಾಸ್ತಿ ಕೆ ಜಿದಕ್ಕೆ ಹೋಗಬೇಕಾಗ್ತದೆ.
ಹ್ಮ್
ಮತ್ತು ಈಗ ಟಾಪ್ ಲೋಡ್ ನಾವು ಆಟೋಮೆಟಿಕ್ನಲ್ಲಿ ನೋಡಿದ್ರೆ ಇದೆಲ್ಲ ಟಾಪ್ ಲೋಡ್ಸ್ ನೋಡಿ, ಇದೆಲ್ಲ up to ten ten K G twelve K G ತನಕ ಸಹ ನಮ್ಮ ಹತ್ರ ಮಾಡೆಲ್ಸ್ಗಳು ರೆಡಿ ಇದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಅದು ಸಹ ಒಳ್ಳೊಳ್ಳೆ brands, Samsung, Bosch, L G, Whirlpool ಆ ಥರ.
ಹ್ಮ್ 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 ಎಷ್ಟು ರೇಟಿಂದ ಪ್ರಾರಂಭ ಆಗುವಂಥದ್ದಿದೆ ಅಂತ ಸರ್?
ಮತ್ತು ನಿಮ್ಗೆ ಅದೇ ನಿಮಗೆ ಸೆಮಿ ಆದರೆ eight thousand nine hundred, ಮತ್ತು ಆಟೋಮೆಟಿಕ್ ಎಲ್ಲ ಆದರೆ ಒಂದು ಸಿಕ್ಸ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗ್ತದೆ.
Eight thousand, okay. ಹ್ಮ್
ಮತ್ತು ಈಗ ಇದೆಲ್ಲ ನೋಡಿ, ಇದು ನಿಮಗೆ ಫ್ರಂಟ್ ಲೋಡ್ ಮಿಷನ್ಸ್.
ಹ್ಮ್
ಇದರಲ್ಲಿ ಸಹ ಅಷ್ಟೇ seven K G, nine K G, eight K G ಈ ಥರ ಎಲ್ಲ ಇದೆ.
ಹ್ಮ್
ಇದರಲ್ಲಿ ಸಹ ಒಳ್ಳೊಳ್ಳೆ brands, Bosch, I F B, Whirlpool, Samsung ಈ ಥರ ಎಲ್ಲ ಮಾಡೆಲ್ಸ್ಗಳಿದೆ.
hmm hmm ಹ್ಮ್ ಹ್ಮ್
ಮತ್ತು ನಿಮಗೆ ಇದೆಲ್ಲ ವಾಶ್ ವಾಷಿಂಗ್ ಮಿಷನ್ ಸೆಗ್ಮೆಂಟ್ ಆಯಿತು. ಟಿ ವಿಗಳಲ್ಲಿ ಹೇಳುದಿದ್ರೆ ನಿಮಗೆ ಈಗ ನಮ್ಮ ಹತ್ರ ಸಣ್ಣದಂದರೆ twenty four inch T V ಇದೆ, ಸ್ಟಾರ್ಟ್ ಆಗಿದೆ. ಆ, ಮತ್ತೆ ನೆಕ್ಸ್ಟ್ ಆದರೆ ತರ್ಟಿ ಟೂ ಇದೆ. ತರ್ಟಿ ಟೂ ಅಲ್ಲಿ ನಿಮಗೆ ಬೇಸಿಕ್ ಬಜೆಟ್ ಫ್ರೆಂಡ್ಲಿ ಅಂತ ಹೇಳಿದರೆ ನಮ್ಮ ಹತ್ರ ಎಂಟು ಸಾವಿರದ ಒಂಬೈನೂರಕ್ಕೆ ಸಹ ಟಿ ವಿ ಇದೆ, ಕಡಿಮೆ ಅದು ಅಂತ ಹೇಳಿದ್ರೆ. ಅದು ಸಹ ಬ್ರ್ಯಾಂಡ್ ವೈಸ್ ಹೋಗ್ತದೆ. ಈಗ ನಾ ಅದರಲ್ಲಿ ಸಹ ಒಳ್ಳೊಳ್ಳೆ ಬ್ರ್ಯಾಂಡ್ಗಳಿದೆ. ಸ್ಯಾಮ್ಸಂಗ್ ಇದೆ, ಎಲ್ ಜಿ ಇದೆ, ಸೋನಿ ಸಹ ಇದೆ. ಆ, ಮತ್ತೆ ಇಂಡಿಯನ್ ಬ್ರ್ಯಾಂಡ್ಗಳೀಗ ಸುಮಾರು ನಮ್ಮದೀಗ ಬ್ರ್ಯಾಂಡ್ಗಳು ಮಾರ್ಕೆಟಲ್ಲಿದೆ. ಎಲ್ಲವೂ ಚೆನ್ನಾಗಿದೆ, ವಾರಂಟಿ ಎಲ್ಲ ಇರುವಂಥದ್ದು. ತುಂಬ ವೆರೈಟೀಸ್ಗಳಿದೆ, ಬೇರೆ ಬೇರೆ ಫೀಚರ್ಸ್ ಎಲ್ಲ ಇರುವಂಥದ್ದು. ಆ್ಯಂಡ್ರಾಯ್ಡ್, ಸ್ಮಾರ್ಟ್, ವೆಬ್ ವಾಯ್ಸ್, ಬೇರೆ ಬೇರೆ ಟೈಪಿದ್ದು ಟಿ ವಿಗಳಿದೆ. ಗ್ಯಾಸ್ ಸ್ಟವ್ನಲ್ಲಿ ಸಹ ಸುಮಾರು ವೆರೈಟಿಗಳಿದೆ. ಸ್ಟೀಲಿದ್ದು ಅಂದರೆ ಮೊದಲಿನಿಂದ ಬಂದ ಸ್ಟೀಲ್ ಬಾಡಿದ್ದು ಅದು ಇದೆ. ಮತ್ತು ಟ್ರೆಂಡಿಂಗ್ ಈಗ ಗ್ಲಾಸ್ ಗ್ಲಾಸ್ ಇದ್ದು ಸಹ ಇದೆ. ಅದರಲ್ಲಿ ಟೂ ಬರ್ನರ್, ತ್ರೀ ಬರ್ನರ್ ಎಲ್ಲವೂ. ಮತ್ತು ನೋಡಿ, ನಮ್ಮ ಹತ್ರ ಗ್ಲಾಸ್ ಬರ್ನರ್ ವಿತ್ ಡಿಸೈನ್ ಇರುವಂಥದ್ದು ಗ್ಯಾಸ್ ಸ್ಟವ್ ಎರಡೂವರೆಗೆಲ್ಲ ಸ್ಟಾರ್ಟ್ ಆಗ್ತದೆ. Two thousand five hundred, three thousand ರೇಂಜಲ್ಲಿ ಸಹ ವಿತ್ ಡಿಸೈನ್ ಇರುವಂಥದ್ದು ಗ್ಯಾಸ್ ಸ್ಟವ್ಗಳಿದೆ. ಮತ್ತು ಫೋರ್ ಬರ್ನರ್, ಅದರಲ್ಲಿ ತ್ರೀ ಬರ್ನರ್, ಅದರಲ್ಲಿ ಸಹ ಸುಮಾರು ಸಿಲೆಕ್ಷನ್ಗಳಿದೆ. ಮತ್ತು ಇನ್ವರ್ಟರ್ ಬ್ಯಾಟ್ರಿ ಅಂತ ಹೇಳೋದಿದ್ರೆ ನಾವು ಮೇಜರ್ ಬ್ರ್ಯಾಂಡ್ ನಮ್ಮ ಹತ್ರ ಇನ್ವರ್ಟರ್ಗಳಲ್ಲಿ ಸಹ ನಮ್ಮ ಹತ್ರ ಸಣ್ಣದಂದರೆ ಸೆವೆನ್ ಹಂಡ್ರೆಡ್ ವಿ ಎ ಇನ್ವರ್ಟರ್ನಿಂದ up to two kilo watt, three kilo watt ತನಕ ಸಹ ಯು ಪಿ ಎಸ್ಗಳನ್ನು ನಾವು ಮನೆಗೆ ಡೊಮೆಸ್ಟಿಕ್ ಪರ್ಪಸ್ಸಿಗೆ ಯೂಸ್ ಮಾಡ್ತೇವೆ. ಮತ್ತು ಹಾಗೆಂತೇಳಿ ನಾವು ಅದರಲ್ಲಿ ಹೈ ರೇಂಜದ ಈ ಆಫೀಸ್ಗಳಿಗೆಲ್ಲ ಆನ್ಲೈನ್ ಯು ಪಿ ಎಸ್ ಎಲ್ಲ ಜಾಸ್ತಿ ಕಿಲೋವ್ಯಾಟ್ ಇದು ಸಹ ನಮ್ಮ ಹತ್ರ ಇದೆ. ಬಟ್ ಮನೆಗೆ ಹಾಕೋದ್ರಲ್ಲಿ ಎರಡು ಬ್ಯಾಟ್ರಿದ್ದು, ಮೂರು ಬ್ಯಾಟ್ರಿದ್ದು, ಸಿಂಗಲ್ ಬ್ಯಾಟ್ರಿ, ಮತ್ತು ಸಣ್ಣದು ಕುಟುಂಬ ಏನಾದ್ರು ಇದ್ದರೆ ಒಂದು ಸಣ್ಣ ಫ್ಯಾಮಿಲಿಗೆ ಸಣ್ಣ ಯು ಪಿ ಎಸ್ ಸಾಕಂತ, ಇನ್ವರ್ಟರ್ ಸಾಕು ಅವರಿಗೆ, ಒಂದು ಬಲ್ಬ್, ಒಂದು ಲೈಟ್, ಬಲ್ಬ್ ಸಾರಿ ಒಂದು ಫ್ಯಾನ್ ಇಂಥದ್ದೆಲ್ಲ ಬೇಕು ಅಂತ ಹೇಳಿ ಫೋರ್ಟೀನ್ ತೌಸಂಡ್ ನೈನ್ ಹಂಡ್ರೆಡಿಗೆ ಸಹ ನಮ್ಮ ಹತ್ರ ಇನ್ವರ್ಟರ್ ಸೆಟ್ ಇದೆ. ಗ್ರೈಂಡರ್ನಲ್ಲಿ ಸಹ ಅಷ್ಟೇ, ನಮ್ಮ ಹತ್ರ ಸಣ್ಣ ಗ್ರೈಂಡರ್ ಅಂದರೆ ಒಂದು ಲೀಟರಿದ್ದು ಗ್ರೈಂಡರ್ ಸಹ ಇದೆ ನಮ್ಮ ಹತ್ರ. ಅರ್ಧ ಲೀಟ್ರದ್ದು ಬರ್ತದೆ, ಎರಡು ಲೀಟ್ರದ್ದು ಸಹ ಬರ್ತದೆ. ಗ್ರೈಂಡರ್ ಸಹ ಅಷ್ಟೇ, ನಮ್ಮ ಹತ್ರ ನಿಮಗೆ ಒಂದು ತ್ರೀ ತೌಸಂಡ್ ನೈನ್ ಹಂಡ್ರೆಡಿಂದ ಗ್ರೈಂಡರ್ ಸ್ಟಾರ್ಟ್ ಆಗ್ತದೆ. ಟೇಬಲ್ ಟಾಪ್ ಆ ಟೈಪಲ್ಲಿ. ಟಿಲ್ಟಿಂಗ್ನಲ್ಲಿ ನಾಲ್ಕು ಸಾವಿರದ ಒಂಬೈನೂರಕ್ಕೆ ಗ್ರೈಂಡರ್ ಸ್ಟಾರ್ಟ್ ಇದೆ. ಮತ್ತು ಫ್ಯಾನ್ಸಲ್ಲಿ ನೀವು ನೋಡಿದ್ರೆ ನಮ್ಮ ಹತ್ರ ಪೆಡೆಸ್ಟಲ್ ಆಗಲಿ, ವಾಲ್ ಫ್ಯಾನ್ ಆಗಲಿ ಅಥವಾ ಸೀಲಿಂಗ್ ಫ್ಯಾನ್ ಆಗಲಿ, ಫ್ಯಾನ್ಗಳಿಗೆಲ್ಲ ನಮ್ಮದು up to thirty five percent ತನಕ ಡಿಸ್ಕೌಂಟು ಈಗ ಬರ್ತದೆ. ಮೂವತ್ತೈದು ಪರ್ಸೆಂಟ್ ತನಕ ನಮ್ಮ ಹತ್ರ ಡಿಸ್ಕೌಂಟ್ ಇದೆ.
ಸರ್, ಇಲ್ಲಿ ಕ್ಲಾಕ್ಸ್ಗಳ ಕಲೆಕ್ಷನ್ ಕೂಡ ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸರ್.
ಹೌದು,
ಅವುಗಳ ಕಲೆಕ್ಷನ್ ಬಗ್ಗೆನೂ ಹೇಳಬೇಕು ಸರ್.
ಅದೇ ನಮ್ಮ ಹತ್ರ ಕ್ಲಾಕ್ ಸಣ್ಣದಂದ್ರೆ ನೈನ್ ಇಂಚಸ್ಸಿಂದ ಹಿಡಿದು ವಾಲ್ ಕ್ಲಾಕ್ ಬೇರೆ ನೀವು ನೋಡಿರ್ಬೋದು. ಇದು ದೊಡ್ಡದು ನಿಮಗೆ ಹದಿನೆಂಟು ಇಂಚ್ ತನಕ ಸಹ ಕಲೆಕ್ಷನ್ಸ್ ಇದೆ.
ಹ್ಮ್
ಅದರಲ್ಲಿ ಪ್ಲೇನ್ ಇದೆ, ವಿತ್ ಡಿಸೈನ್ ಇದೆ, ಬೇರೆ ಬೇರೆ ಟೈಪ್ ಇದೆ.
ಡಿಸೈನ್ ಹಾಂ
ಸೊ ಕ್ಲಾಕ್ ನಮ್ಮ ಹತ್ರ ಒಂದು ಟೂ ಹಂಡ್ರೆಡ್ ರುಪೀಸಿಂದ ವಾಲ್ ಕ್ಲಾಕ್ ಸ್ಟಾರ್ಟ್ ಇದೆ. ಅದರಲ್ಲಿ ಸಹ ನಾವು ಆಫರ್ ಹಾಕಿದ್ದೇವೆ. ಹಾಗೆ ನಿಮಗೆ ಟೂ ಹಂಡ್ರೆಡ್ ರುಪೀಸಿಗೆ ಕ್ಲಾಕ್ ನಮ್ಮ ಹತ್ರ ಸ್ಟಾರ್ಟ್ ಆಗ್ತದೆ.
ಹ್ಮ್ ಓಕೆ, ಸ್ಪೆಷಲ್ ಆಗಿರುವಂತದ್ದು ಅಂತ ಯಾವ್ದಾದ್ರು ಇದೆಯಾ ಸರ್ ಇಲ್ಲಿ?
ಸ್ಪೆಷಲ್ ಈಗ ಇದೆಲ್ಲ ನೋಡಿ, ಇದು ವುಡನ್ ಡಿಸೈನ್ ಇರುವಂಥದ್ದು.
ಹ್ಮ್
ಇದು ನೋಡಿ, ಇದು ಟ್ರಾನ್ಸ್ಪರೆಂಟ್ ಇರುವಂಥದ್ದು.
ಹ್ಮ್
ಇದೆಲ್ಲ ಈಗ ಅದು ಹೊಸತು ಟ್ರೆಂಡಿಂಗ್ ಇರುವಂಥದ್ದು.
ಹ್ಮ್
ನೋಡಿ, ಇದು ಟ್ರಾನ್ಸ್ಪರೆಂಟ್ ಆಗಿದೆ.
ಹ್ಮ್
ಅಲ್ಲಿ ಅದು ನಿಮಗೆ antique antique wooden wooden type ಇದೆ.
designed ಆಗಿ ಇಲ್ಲಿ. ಹ್ಮ್ ಹ್ಮ್ ಹ್ಮ್
ಮತ್ತು ಅದೆಲ್ಲ ದೊಡ್ಡ ದೊಡ್ಡ ಲೆಟರ್ಸ್ ಆ ಮಕ್ಕಳಿಗೆಲ್ಲ ಒಳ್ಳೆದಾಗ್ತದೆ, ಚಿಲ್ಡ್ರನ್ಸ್ ರೂಮಿಗೆಲ್ಲ ಹಾಕೋದಿದ್ರೆ.
ಹಾ ಹೌದು. ಹ್ಮ್ ಹ್ಮ್ ಅಟ್ರಾಕ್ಟ್ ಆಗುತ್ತೆ ಕೂಡ, ಕಲರ್ಸ್ ಕೂಡ ಇದೆ ಅಲ್ವಾ?
ಹೌದು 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 ಹೌದು. ಇದೆಲ್ಲ ನಮ್ಮ ಕ್ರಾಕರಿ ಐಟಮ್ಸ್ ಎಲ್ಲ ಇದೆ. ಈಗ ಕಪ್ ಸಾಸರ್, ಪ್ಲೇಟ್ಸ್, ಮಕ್ಕಳ ಟಿಫಿನ್ ಬಾಕ್ಸ್, ಇಂಥದ್ದೆಲ್ಲ ಈ ನಮ್ಮ ಡೈಲಿ ಯೂಸ್ ಆಗುವಂಥ ಐಟಮ್ಸ್ಗಳೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಸಹ ಅಷ್ಟೇ, ಇದಕ್ಕೆ ಇಪ್ಪತ್ತೈದರಿಂದ ನಲವತ್ತು ಪರ್ಸೆಂಟ್ ತನಕ ಡಿಸ್ಕೌಂಟ್ ಇದೆ ನಮ್ಮಲ್ಲಿ ಈಗ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವುಗಳೆಲ್ಲ Iron iron box iron ಬಾಕ್ಸಲ್ಲಿ ಸಹ
iron box. ಹ್ಮ್ ಹ್ಮ್
ಐರನ್ ಬಾಕ್ಸಲ್ಲಿ ಸಹ ಅಷ್ಟೇ ನಿಮಗೆ thirty to forty percent discount ಬರ್ತದೆ. ಐರನ್ ಬಾಕ್ಸಲ್ಲಿ ಸಹ ನಮ್ಮ ಹತ್ರ ವೆರೈಟೀಸ್ ತುಂಬ ಇದೆ. ಲೈಟ್ ವೇಟ್ ಇದೆ, ಮತ್ತು ಹೆವಿ ಬೇಕು ಅಂತ ಹೇಳ್ತಾರೆ ಕೆಲವರೆಲ್ಲ, ಹೆವಿ ಹೆವಿಯಲ್ಲಿ ಸಹ ಇದೆ.
ಹ್ಮ್
ಫುಲ್ ಪ್ಲಾಸ್ಟಿಕ್ ಬಾಡಿಯಲ್ಲಿ ಸಹ ಇದೆ, ಸ್ಟೀಲ್ ಬಾಡಿಯಲ್ಲಿ ಸಹ ಇದೆ. ಇದರಲ್ಲಿ ಸಹ ತುಂಬ ವೆರೈಟೀಸ್ ಇದೆ. ಇದು ಟಿ ವಿ ಎಸ್ ಜುಪಿಟರ್ ನಮ್ಮ ಶಾಪಲ್ಲಿ ಒಂದು ಯಾವಾಗಲೂ ಒಂದು ಇರುವಂಥದ್ದು.
ಹ್ಮ್ ಇರುತ್ತೆ. ಹ್ಮ್
ನಾವು ಪ್ರತಿ ಸರ್ತಿ ಕಸ್ಟಮರಿಗೆ ಒಂದು ಕೂಪನ್ ಕೊಡ್ತೇವೆ, ಮತ್ತು ಒಂದು ಮೂರು ತಿಂಗಳಿಗೆ ಒಮ್ಮೆ ಡ್ರಾ ಏನಾದ್ರು ಮಾಡ್ತೇವೆ. ಇದೀಗ ಹೊಸ ಮಾಡೆಲ್ ಇದು Jupiter T V S white ಕಲರ್ನಲ್ಲಿ ಫ್ರಂಟ್ ಲುಕ್ ಎಲ್ಲ ಚೇಂಜ್ ಆಗಿದೆ.
ಹ್ಮ್ ಹ್ಮ್
ನಾವು ಹಾಗೆ ನಾವು ನಾವು ಸಹ ನೋಡಿರಲಿಲ್ಲ, ಮೊನ್ನೆ ಬರುವಾಗ ಹೊಸ ಮಾಡೆಲ್ ಇತ್ತು.
ಹ್ಮ್
ಆದರೆ ನಮ್ಮ ಆ ಕಾನ್ಸೆಪ್ಟ್ ಮಾತ್ರ ಅದೇ ಥರ ಸೇಮ್ ಇದೆ. ಎರಡು ಸಾವಿರ ಪರ್ಚೇಸಿಗೆ ಒಂದು ಕೂಪನ್, ಈಗ ನೀವು ಹತ್ತು ಸಾವಿರಕ್ಕೆ ಪರ್ಚೇಸ್ ಮಾಡಿದರೆ ಐದು ಕೂಪನ್, ಆ ಥರ ಮಲ್ಟಿಪ್ಲೈ ಆಗ್ತದೆ.
ಹ್ಮ್ ಹ್ಮ್
ಸೊ ಅದು ಮೂರು ಈಗ ನಾಡ್ದು ಆಗಸ್ಟ್ ಎಂಡಿಗೆ ಇದರಲ್ಲಿ ಡ್ರಾ ಇದೆ ಒಂದು.
ಹ್ಮ್
ಸೊ ಯಾರಾದರೂ ಒಂದು ಕಸ್ಟಮರಿಗೆ, ನಮ್ಮ ಕಸ್ಟಮರಿಗೆ ಸಿಕ್ಕೇ ಸಿಗ್ತದೆ.
ಹ್ಮ್
ಇದರಿಂದ ಇಪ್ಪತ್ತೊಂದು ನಾವು ಕೊಟ್ಟಿದ್ದೇವೆ, ಇದು ಇಪ್ಪತ್ತೆರಡನೇದು.
ಹ್ಮ್ ಹ್ಮ್ ಓಕೆ ವೀಕ್ಷಕರೇ, ಟಿ ವಿ ಎಸ್ ಜುಪಿಟರ್ ಅನ್ನ ನೀವು ಶೇಟ್ ಎಲೆಕ್ಟ್ರಾನಿಕ್ಸ್ಗೆ ಬಂದ್ರೆ ನೋಡಿರ್ತೀರಾ. ನೀವು ಎರಡು ಸಾವಿರದ ಮೇಲೆ ಪರ್ಚೇಸ್ ಮಾಡಿದ್ರಾ ಅಂತ ಹೇಳಿದ್ರೆ ಕೂಪನ್ ಕೊಡ್ತಾರೆ, ಅದನ್ನ ನೀವು ಈ ಬಾಕ್ಸ್ನೊಳಗೆ ಹಾಕುವಂಥದ್ದು. ಈ ಬಾರಿ ಯಾರದಾಗುತ್ತೆ ಈ ಒಂದು ಟಿ ವಿ ಎಸ್ ಅನ್ನುವಂತಹ ಕುತೂಹಲ ಪ್ರತಿಯೊಬ್ಬರಿಗೂ ಇದೆ, ನೋಡ್ಬೇಕು ಯಾರದಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ನೋಡೋಣ.
ಈಗ ಇದರಲ್ಲಿ ನಿಮಗೆ ಕಡಾಯಿ ಎಲ್ಲ ಇದೆ, ಮತ್ತು ಇಂಡಕ್ಷನ್ ಸ್ಟವ್ಗಳೆಲ್ಲ,
ಹ್ಮ್ ಹ್ಮ್ ಹ್ಮ್
ಮೈಕ್ರೋವೆನ್ ಸಹ ಇದೆ ನಮ್ಮ ಹತ್ರ. ಮೈಕ್ರೋವೆನ್, ಎಮರ್ಜೆನ್ಸಿ ಲೈಟ್, ಮತ್ತು ಮೈಕ್ರೋವೆನ್ಸ್, ತವಾ, ಕಡಾಯಿ,
ಹ್ಮ್ ಹ್ಮ್
ಏರ್ ಫ್ರೈಯರ್ ಸಹ ಇದೆ ನಮ್ಮ ಹತ್ರ.
ಹ್ಮ್
ಇದೊಂದು ಇನ್ನೊಂದು ಕಾರ್ನರ್ ಸೋಫಾ, ಇದು ಕಲರ್ ಸ್ವಲ್ಪ ಚೇಂಜ್.
ಕಾರ್ನರ್. ಹ್ಮ್ ಹ್ಮ್
ಸ್ವಲ್ಪ ಸಣ್ಣ ಸೈಜ್, ನೀವು ಆಗ ನೋಡಿದ್ರಲ್ಲ ಅದಕ್ಕೆ ಸ್ವಲ್ಪ ಸಣ್ಣ ಸೈಜ್ ಇದು.
ಹ್ಮ್ ಕುಕ್ಕರ್ನ ರೇಟ್ ವೈಸ್ ಹೇಳೋದು ಅಂತ ಹೇಳಿ ಅದಕ್ಕೂ ಏನಾದರೂ ಆಫರ್ಗಳೇನಾದರೂ ಇದೆಯಾ?
ಹೌದು, ಕುಕ್ಕರಿಗಿದೆ. ಕುಕ್ಕರಿಗೆ ನಿಮ್ಗೆ ಮೂವತ್ತೈದು ಪರ್ಸೆಂಟ್ ತನಕ ಡಿಸ್ಕೌಂಟ್ ಕೊಡ್ತೇವೆ.
ಹ್ಮ್
ಇದರಲ್ಲಿ ಸಹ ಬೇರೆ ಬೇರೆ ಬ್ರ್ಯಾಂಡ್ಗಳಿದೆ, ಬೇರೆ ಬೇರೆ ಕೆಪಾಸಿಟಿಗಳು.
ಹ್ಮ್
ನಿಮ್ಗೆ ಎರಡು ಲೀಟರ್ನಿಂದ ಹಿಡಿದು ಇಪ್ಪತ್ತು ಲೀಟರ್ ತನಕ ಸಹ ಕುಕ್ಕರ್ ಇದೆ ನಮ್ಮ ಹತ್ರ.
ಹ್ಮ್ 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 ಓಕೆ ಮಿಕ್ಸಿ.
ಮತ್ತು ಮಿಕ್ಸಿದ್ದು ಹೇಳೋದಿದ್ರೆ ಸಹ ಮಿಕ್ಸಿಯಲ್ಲಿ ಸಹ ಅಷ್ಟೇ ಎಕ್ಸ್ಚೇಂಜ್ ಆಫರ್ ಇದೆ. ಹಳೆ ಮಿಕ್ಸಿಯನ್ನು ಕೊಟ್ಟರೆ ಅದು ಯಾವ ಕಂಡೀಷನ್ ಇದ್ರೂ ಸಹ ನಾವು ಎಕ್ಸ್ಚೇಂಜ್ ಮಾಡ್ತೇವೆ.
ಹ್ಮ್ ಹ್ಮ್
ಅದಕ್ಕೊಂದು ಎಕ್ಸ್ಚೇಂಜ್ ಪ್ರೈಸ್ ಅಂತ ಹೇಳಿ ಒಳ್ಳೆ ರೇಟ್ ಕೊಡ್ತೇವೆ.
ಹ್ಮ್
ಮತ್ತು ಮಿಕ್ಸಿಗಳಲ್ಲಿ ಸಹ ನಿಮಗೆ ಬೇರೆ ವೆರೈಟಿ, ತುಂಬ ವೆರೈಟೀಸ್ಗಳಿದೆ. ಮಿಕ್ಸಿ ಐನೂರು ವ್ಯಾಟಿಂದ ಹಿಡಿದು ನಮ್ಮ ಹತ್ರ ತೌಸಂಡ್ ಏಯ್ಟ್ ಹಂಡ್ರೆಡ್ ವ್ಯಾಟ್ ತನಕ ಸಹ ಮಿಕ್ಸಿಗಳಿದೆ.
ಹ್ಮ್ ಹ್ಮ್
ಅದರಲ್ಲಿ ಸಹ ಬೇರೆ ಬೇರೆದು two jar, three jar, four jar, juicer ಇರುವಂಥದ್ದು, ಫುಡ್ ಪ್ರೊಸೆಸರ್ ಇರುವಂಥದ್ದು, ಬೇರೆ ಬೇರೆ ವೆರೈಟಿಗಳು ನಮ್ಮಲ್ಲಿ ಲಭ್ಯ ಇದೆ.
ಹ್ಮ್ ಹ್ಮ್
ಮತ್ತು ಒಳ್ಳೆ ಡಿಸ್ಕೌಂಟ್ಸ್ ಇದೆ. ಈಗ ತಗೋ ಡಿಸ್ಕೌಂಟ್ ತಗೊಳ್ಳಿ, ನಮ್ಮ ಹತ್ರ ಈಗ ಒಳ್ಳೆ ಆಫರ್ ಇದೆ.
ಹೌದು, ನಿಜವಾಗ್ಲೂ ನೀವು ಹೇಳಿದ್ರಿ ಕೂಡ ಎಲ್ಲ ಐಟಮ್ಗಳಿಗೂ ಆಫರ್ ಅನ್ನ ಹಾಕಿದ್ದೀರಾ ಸರ್.
ಹೌದು
ಹಾಗಾಗಿ ಬೆಸ್ಟ್ ಟೈಮ್ ಇವಾಗ ನೀವು ಇಲ್ಲಿಗೆ ಬರ್ತೀರಾ, ಇಲ್ಲಿಂದ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಐಟಮ್ ಅನ್ನ ಪರ್ಚೇಸ್ ಮಾಡೋದಕ್ಕೆ ಬಂದ್ರಿ ಅಂತ ಹೇಳಿದ್ರೆ ನೀವು ಆಫರ್ ಅನ್ನ ನೋಡಿ ಮತ್ತಷ್ಟು ಐಟಮ್ಗಳನ್ನ ಕೂಡ ಪರ್ಚೇಸ್ ಮಾಡ್ಬೋದು.
ಹೌದು. ಈಗ ಈಗ ನಾವು ಬಂದಿದ್ದೇವೆ ಸೆಕ್ಷನ್ ಈಗ ಫ್ಲಾಸ್ಕ್, ವಾಟರ್ ಬಾಟಲ್ಸ್. ಈಗ ಈ ಮಕ್ಕಳಿಗೆಲ್ಲ ಈಗ ಪ್ಲಾಸ್ಟಿಕ್ ಬಾಟಲನ್ನು ಯೂಸ್ ಮಾಡಬಾರ್ದು.
ಹ್ಮ್
ಒಳ್ಳೇದಂದರೆ ಈ water bottle, steel water bottle ಒಳ್ಳೆಯದು.
ಹ್ಮ್
ಅದರಲ್ಲಿ ಸಹ ಬೇಕಾದ್ರೆ ಫ್ಲಾಸ್ಕ್ಗಳು ಸಹ ಇದೆ.
ಹ್ಮ್
ಅದರಲ್ಲಿ ಸಹ ಅಷ್ಟೇ ಒಳ್ಳೆ ಒಳ್ಳೊಳ್ಳೆ ಬ್ರ್ಯಾಂಡ್ಗಳಿದೆ ಮತ್ತು ಬೇರೆ ಬೇರೆ ವೆರೈಟೀಸ್ ಇದೆ. ಅದರಲ್ಲಿ ಟೂ ಫಿಫ್ಟಿ ಎಮ್ ಎಲ್ ಇಂದ ಹಿಡಿದು ಅಪ್ ಟು ಟೂ ಲೀಟರ್ ತನಕ ಸಹ ನಮ್ಮ ಹತ್ರ ಕೆಪಾಸಿಟಿದು ಫ್ಲಾಸ್ಕ್ ಮತ್ತು ವಾಟರ್ ಬಾಟಲ್ಸ್ಗಳೆಲ್ಲ ಇದೆ. ಅದರಲ್ಲಿ ಸಹ ನಿಮ್ಗೆ ಅಷ್ಟೇ ನಿಮಗೆ ಮೂವತ್ತು ಐದು ಪರ್ಸೆಂಟ್ ತನಕ ಡಿಸ್ಕೌಂಟ್ಸ್ ಇದೆ. ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಬೇರೆ ಬೇರೆ ಡಿಸ್ಕೌಂಟ್ಗಳಿದೆ. ಮತ್ತು ನಮ್ಮ ಹತ್ರ ಎಲ್ ಇ ಡಿ ಬಲ್ಬಿಗೆ ಒಂದು ಬಲ್ಬ್ ತೊಗೊಂಡ್ರೆ ಒಂದು ಬಲ್ಬ್ ಫ್ರೀ ಇದೆ ಈಗ ಎಲ್ ಇ ಡಿ ಬಲ್ಬಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಸಹ ನಾವು ಬ್ರ್ಯಾಂಡೆಡ್ ಬಲ್ಬ್ಗಳು ಅಂದರೆ ಒಂದಕ್ಕೆ ಒಂದು ಫ್ರೀ ಇದೆ.
ಹ್ಮ್ ಹ್ಮ್
ಮತ್ತು ನಿಮಗೀಗ ಇಷ್ಟೆಲ್ಲ ಐಟಮ್ ನಾನು ಹೇಳಿದೆಲ್ಲ. ಮತ್ತು ಈಗ ನಮ್ಮದೊಂದು ಹೊಸತೊಂದು ಇ ಎಮ್ ಐಯಲ್ಲಿ ಒಂದು ಸ್ಕೀಮ್ ಸ್ಟಾರ್ಟ್ ಆಗಿದೆ.
ಹ್ಮ್
ಅದು ಏನಂತ ಹೇಳಿದರೆ, ಮೊದಲು ಇ ಎಮ್ ಐಯಲ್ಲಿ ನಿಮಗೆ ಒಂದೇ ಪ್ರಾಡಕ್ಟ್ ಹತ್ತು ಸಾವಿರದ್ದು ಅಥವಾ ಎಂಟು ಸಾವಿರದ್ದು ಒಂದೇ ಪ್ರಾಡಕ್ಟ್ ತೊಗೊಳ್ಬೇಕು ಅಂತ ಹೇಳಿ ಇತ್ತು. ಈಗ ಕೆಲವೊಮ್ಮೆ ಏನಾಗ್ತದೆ, ಈಗ ಒಬ್ಬರಿಗೆ ಒಂದು ಒಂದು ಕುಕ್ಕರ್ ಬೇಕು, ಒಂದು ಸಣ್ಣದೊಂದು ಮಿಕ್ಸಿ ಬೇಕು, ಒಂದು ತವಾ ಬೇಕು, ಒಂದು ವಾಟರ್ ಬಾಟಲ್ ಬೇಕು, ಒಂದು ಜಗ್ ಬೇಕು. ಇಷ್ಟು ಐಟಮ್ ಒಟ್ಟಿಗೆ ಸೇರಿದರೆ ಎಂಟು ಸಾವಿರ ಆಗ್ತದೆ ಹೌದು, ಆದರೆ ಅವರಿಗೆ ಕಂತು ಸಿಗ್ತಿರ್ಲಿಲ್ಲ.
ಹ್ಮ್
ಈಗ ನಮ್ಮ ಹತ್ರ ಅದೊಂದು ಹೊಸತೊಂದು ಯೋಜನೆ ಬಂದಿದೆ. ಈ ಮಲ್ಟಿಪಲ್ ಪ್ರಾಡಕ್ಟನ್ನು ಸಣ್ಣ ಸಣ್ಣ ಐಟಮ್ಗಳನ್ನು ಸೇರಿಸಿ ನೀವು ಇ ಎಮ್ ಐಯಲ್ಲಿ ಅದನ್ನು ಕನ್ವರ್ಟ್ ಮಾಡ್ಬೋದು. ಅದು ನಾವು ಮಾಡಿಕೊಡ್ತೇವೆ. ಸೊ ಅದಕ್ಕೆ ಸಹ ನಿಮ್ಗೊಂದು ಆರು ತಿಂಗಳು ಇ ಎಮ್ ಐ, ಐದು ತಿಂಗಳು ಇ ಎಮ್ ಐ, ಸಣ್ಣ ಬಜೆಟ್ಗೂ ಸಹ ಒಂದು ಇ ಎಮ್ ಐ ನಾವು ಕೊಡ್ತಾ ಇದ್ದೇವೆ. ಮತ್ತು ಈಗ ನಾವು ನಿಮಗೆ ಇಷ್ಟು ಐಟಮ್ ಎಲ್ಲ ನಾನು ನಿಮಗೆ ತೋರಿಸಿದೆ, ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಫರ್ನಿಚರ್ ಆಗಲಿ, ಎಲೆಕ್ಟ್ರಾನಿಕ್ಸ್ ಆಗಲಿ, ಎಲ್ಲ ಐಟಮ್ಗಳಿಗೆ ಸಹ ನಿಮಗೆ ಇ ಎಮ್ ಐ ಫೆಸಿಲಿಟಿ ಇದೆ ನಮ್ಮ ಹತ್ರ. ಝೀರೋ ಡೌನ್ ಪೇಮೆಂಟಲ್ಲಿ ಮಾಡಿ ಕೊಡ್ತೇವೆ. ಕಸ್ಟಮರ್ ನಿಮಗೆ ಹೇಗೆ ಕಸ್ಟಮರ್ಗೆ ಹೇಗೆ ಬೇಕು ಅನುಕೂಲ ಆಗ್ತದೆ ಆ ಥರ ಮಾಡಿ ಕೊಡ್ತೇವೆ. ಈಗ ಕೆಲವರು ಡೌನ್ ಪೇಮೆಂಟ್ ಹಾಕ್ತೇನೆ, ನಮಗೆ ಇ ಎಮ್ ಐ ಸ್ವಲ್ಪ ಕಮ್ಮಿ ಬರ್ತದಲ್ಲ ಅಂತಂದರೆ ಅಂಥದ್ದು ಯೋಜನೆಗಳಿದೆ. ಈಗ ಕೆಲವರು ಹೇಳ್ತಾರೆ, ಇಲ್ಲ ನಮಗೆ ಡೌನ್ ಪೇಮೆಂಟ್ ಈಗ ಏನು ಹಾಕುವಾಗಿಲ್ಲ, ಸೊ ನಮಗೆ ಫುಲ್ ಎಲ್ಲವನ್ನು ಇ ಎಮ್ ಐಲೇ ಕನ್ವರ್ಟ್ ಮಾಡಿ ಕೊಡಿ ಅಂತ ಸರ್.
ಹ್ಮ್
ಸೊ ಅಂಥವ್ರಿಗೆ ಅದನ್ನು ಕೊಡ್ತೇವೆ.
ಹ್ಮ್
ಫರ್ನಿಚರಿಗಾಗಲಿ ಎಲ್ಲ ಇಲೆಕ್ಟ್ರಾನಿಕ್ ಹೋಮ್ ಅಪ್ಲಯನ್ಸಸ್ ಎಲ್ಲ ಐಟಮ್ಗಳಿಗೆ ಎಂಟು ಸಾವಿರದ ಐಟಮ್ ಬಲ್ಕ್ ಐಟಮನ್ನು ಒಟ್ಟಿಗೆ ನಾಲ್ಕು ಐಟಮನ್ನು ಪರ್ಚೇಸ್ ಮಾಡಿದ್ರು ಸಹ ನಾವು ಇ ಎಮ್ ಐ ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್
ಮತ್ತು ಇ ಎಮ್ ಐ ನಾವು ನಮ್ಮ ಹತ್ರ ಈಗ tie up Bajaj, H D B, Kotak, H D F C, T V S ಸುಮಾರು ಫೈನಾನ್ಸ್ಗಳಲ್ಲಿ ನಮ್ಮದು ಟೈಅಪ್ಸ್ ಇದೆ. ಸೊ ಅವರಿಗೆ ಕಸ್ಟಮರ್ಗೆ ಯಾವುದರಲ್ಲಿ ನಮ್ಮ ಗ್ರಾಹಕರಿಗೆ ಯಾವ ಇ ಎಮ್ ಐಯಲ್ಲಿ ನಾವು ಸಂಸ್ಥೆಯಲ್ಲಿ ಮಾಡಿಕೊಡ್ಬೇಕು ಅದರಲ್ಲಿ ನಾವು ಮಾಡಿಕೊಡ್ತೇವೆ.
ಹ್ಮ್
ನಮ್ಮಲ್ಲಿ ಅದೇ ಗೀಸರ್ ಅಂತ ಹೇಳಿದರೆ ನಮ್ಮ ಹತ್ರ ಇಲೆಕ್ಟ್ರಿಕಲ್ ಗೀಸರ್ ಇದೆ, ಮತ್ತು ಗ್ಯಾಸ್ನಲ್ಲಿ ಗ್ಯಾಸ್ ಗ್ಯಾಸಲ್ಲಿ ವರ್ಕ್ ಆಗುವಂಥ ಗ್ಯಾಸ್ ಗೀಸರು ಸಹ ಇದೆ. ಇಲೆಕ್ಟ್ರಿಕಲ್ ಗೀಸರ್ ನಿಮಗೆ ಮೂರು ಲೀಟರಿಂದ ನಮ್ಮ ಹತ್ರ ಇನ್ಸ್ಟೆಂಟ್ ಸ್ಟಾರ್ಟ್ ಆಗ್ತದೆ, up to twenty five litre ತನಕ ಇದೆ. ಗೀ ಇಲೆಕ್ಟ್ರಿಕಲ್ ಗೀಸರ್ ನಿಮಗೆ ಎರಡು ಸಾವಿರದ ಒಂಬೈನೂರಿಂದ ಸ್ಟಾರ್ಟ್ ಆದರೆ ನಿಮಗೆ ಗ್ಯಾಸ್ ಗೀಸರ್ ನಾಲ್ಕು ಸಾವಿರದ ಒಂಬೈನೂರಿಂದ ಸ್ಟಾರ್ಟ್ ಆಗ್ತದೆ.
ಶೇಟ್ ಎಲೆಕ್ಟ್ರಾನಿಕ್ಸ್ ಅಂತ ಹೇಳಿದ್ರೆ ಸಿ ಸಿ ಟಿವಿಯ ಮೂಲಕ ಕೂಡ ಫೇಮಸ್ ಆಗಿರುವಂಥದ್ದು. ಈ ಬಾರಿ ಪುತ್ತೂರಿನ ಜಾತ್ರಾ ಗದ್ದೆಯಲ್ಲಿ ಕೂಡ ನೀವು ಸಿ ಸಿ ಟಿವಿಯನ್ನ ಇದು ಮಾಡಿದ್ರಿ. ಅದರ ಜೊತೆಗೇನೆ ಇವಾಗ ಇಲ್ಲಿರುವಂತಹ ಸಿ ಸಿಯ ಕಲೆಕ್ಷನ್ಗಳ ಬಗ್ಗೆ ಹೇಳೋದಾದ್ರೆ ಸರ್.
ಹೇಳಿದ್ರೆ ನಮ್ಮ ಹತ್ರ ಇದು ನೋಡಿ, ಇದೆಲ್ಲ ಕ್ಯಾಮರಾಗಳದ್ದೇ ಸೆಕ್ಷನ್, ಈಚೆ ಸಹ ಇದೆ ಎಲ್ಲ ಕ್ಯಾಮರಾಗಳೇ.
ಹ್ಮ್ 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 ಹ್ಮ್
ಮೊದಲಿಂದ ನಾವು ಇದ್ದಾಗೆ ಅದೇ ಎಚ್ ಡಿ ಕ್ಯಾಮರಾ.
ಹ್ಮ್
ಫಸ್ಟಿಗೆ ನಾವು ಕ್ಯಾಮರಾ ಹೇಳೋದಿದ್ರೆ ಒಂದು ಹದಿನೈದು ವರ್ಷ ಹಿಂದೆ, ಹನ್ನೆರಡು ವರ್ಷ ಹಿಂದೆ ನಾವು ಸಿ ಸಿ ಕ್ಯಾಮರಾ ಫೀಲ್ಡಿಗೆ ಬರುವಾಗ ಅನಲಾಗ್ ಕ್ಯಾಮರಾ ಇತ್ತು.
ಹ್ಮ್ ಹ್ಮ್ ಹ್ಮ್
ತುಂಬ ಕ್ಲಾರಿಟಿ ಅಂದರೆ ಏನಿಲ್ಲ, ಒಂದು ಒಂದು ಸಣ್ಣಕ್ಕೆ ಒಂದು ಏನೋ ಕಾಣ್ತಿತ್ತು ಅದು.
ಹ್ಮ್
ಬಟ್ ಆಗದು ಅಡ್ವಾನ್ಸ್ಡ್ ಅದು.
ಹ್ಮ್
ಆ ಕ್ಯಾಮರಾ ಎಲ್ಲ ನಿಮಗೆ ಆಗಿನ ದೊಡ್ಡ ಟೆಕ್ನಾಲಜಿಗಳು ಆಗ ಅನಲಾಗ್ ಕ್ಯಾಮರಾ.
ಹ್ಮ್
ಸೊ ಅದಾದ ಮೇಲೆ ಈ ಕ್ಯಾಮರಾದಲ್ಲಿ ಏನಂದರೆ ತುಂಬ ಚೇಂಜಸ್ ಆಗ್ತಾಯಿದೆ. ಅಂದರೆ ಹೊಸತು ಹೊಸತು ಬರ್ತಾ ಉಂಟು, ಹೊಸತು ಹೊಸತು ಅಡ್ವಾನ್ಸ್ಡ್ ಒಂದಾದ ಕೂಡಲೇ.
ಹ್ಮ್
ಅಂದರೆ ನಾಳೆ ಏನು ಬರ್ತದೆ ನಮ್ಗೆ ಗೊತ್ತಿಲ್ಲ, ಇವತ್ತು ಇದು ಹೊಸತು ಬಂದಿದೆ, ನಾಳೆ ಏನು ಬರ್ತದೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಕ್ಯಾಮರಾದಲ್ಲಿ ನಾನು ಹೇಳೋದಿದ್ರೆ ಈಗ ನೋಡಿ ನಮ್ಮ ಹತ್ರ ಇದು ಅನಲಾಗ್ ಕ್ಯಾಮರಾ ನಾನು ಇದ್ದಾಗ ಮೊದಲು ಹೇಳಿದ್ದು, ಅದ ನಂತರ ಎ ಎಚ್ ಡಿ ಬಂತು, ಎಚ್ ಡಿ ಬಂತು, I P ಕ್ಯಾಮರಾಗಳು ಬಂತು.
ಹ್ಮ್ ಹ್ಮ್ ಹ್ಮ್
ಈಗ ಅಡ್ವಾನ್ಸ್ಡ್ ಏನಂತ ಏನಂದರೆ ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್.
ಎಂಟು ಹ್ಮ್
ನಿಮ್ಗೀಗ ಎಲ್ಲ ಕ್ಯಾಮರಾ ಎಲ್ಲ ನಿಮಗೀಗ ಎಲ್ಲ ಅದೇ ರೀಡ್ ಮಾಡ್ತದೆ. ನೀವೀಗ ಈಗ ಕ್ಯಾಮರಾಗಳು ಎಷ್ಟೇ ಹೇಗೆ ಅಡ್ವಾನ್ಸ್ ಆಗಿದೆ ಅಂತ ಹೇಳಿದರೆ, ನೀವು ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ನೀವು ಆ ಕ್ಯಾಮರಾವೇ ಹೇಳ್ತದೆ, ಇವರು ಸೀಟ್ ಬೆಲ್ಟ್ ಹಾಕಲಿಲ್ಲ, ಇವರು ಹೆಲ್ಮೆಟ್ ಹಾಕಲಿಲ್ಲ ಅಂತ.
ಹೌದು ಹ್ಮ್ ಹೌದು
ಸೊ ಎಕ್ಸೆಲ್ ಶೀಟಲ್ಲಿ ಬಂದುಬಿಡ್ತದೆ ಗಾಡಿದು ನಂಬರ್ ವಿತ್ ಫೋಟೋ.
ಹ್ಮ್
ಈಗ ನಿಮಗೆಲ್ಲ ಗೊತ್ತಿದೆ, ಗೊತ್ತಿರ್ಬೋದು ಹೇಗೆ ನಮಗೆ ನೋಟಿಸ್ ಬರ್ತದೆ, ಫೋಟೋ ಬರ್ತದೆ ವಿತ್ ಹಾಂ ಎಲ್ಲ ನಿಮಗೆ ಎ ಐ ಕ್ಯಾಮರಾಗಳೆಲ್ಲ ಈಗದೆಲ್ಲ.
ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಈಗ ಸ್ಮಾರ್ಟ್ ಫೀಚರ್ಸ್ ಇರ್ತದೆ. ಈಗ ಇದೆಲ್ಲ ಈ ಕ್ಯಾಮರಾಗಳೆಲ್ಲ ಇದು I P ಅಲ್ಲಿ ಇದು ಇದೆಲ್ಲ ನಿಮಗೆ ಎ ಐ ಸ್ಮಾರ್ಟ್ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಜನ ಬಂದರೆ ನಿಮಗೆ ಹೇಗೆ ಬೇಕಾ ಸೆಟ್ ಮಾಡ್ಬೋದು. ಜನ ಬಂದರೆ ಇಷ್ಟೊತ್ತಿನಿಂದ ಇಷ್ಟೊತ್ತಿಗೆ ಜನ ಬಂದರೆ ಅಲರ್ಟ್ ಕೊಡು, ಅಥವಾ ಜನ ಬಂದ ಕೂಡಲೇ ನೀವು ಕ್ಲಿಪ್ಸ್ ತೆಗೆಯೋದು, ಅದೆಲ್ಲ ಇದು ಆಟೋಮೆಟಿಕ್ಕಾಗಿ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಬಂದುಬಿಟ್ಟು ನಿಮಗೆ ಸೋಲಾರ್ ಕ್ಯಾಮರಾ.
ಹ್ಮ್
ಈಗ ಇದು ಇದು ತುಂಬ ತೋಟಕ್ಕೆ ಒಳ್ಳೆ ನಡೀತಾ ಉಂಟು ಈಗ.
ಹ್ಮ್
ಅಂದರೆ ಈಗ ಅಡಿಕೆಗೆ ಸಹ ರೇಟ್ ಜಾಸ್ತಿ ಉಂಟು.
ಹ್ಮ್
ತುಂಬ ಬೆಳೆಗಾರರು ಬಂದು ಹೇಳ್ತಾರೆ ನಮಗೆ ಅಡಿಕೆದೆಲ್ಲ ಕೆಲವೆಲ್ಲ ಸಮಸ್ಯೆ ಆಗ್ತದೆ ತೋಟದಲ್ಲಿ ಹಾಗೆ ಹೀಗೆ ಅಂತ ಹೇಳಿ.
ಹ್ಮ್
ಮತ್ತು ನಮಗೆ ಹೇಳ್ತಾರೆ ಕ್ಯಾಮರಾ ಹಾಕಿ ಅಂತ. ನಾವು ಆಗ ಅವರಿಗೆ ಹೆಚ್ಚಾಗಿ ಈ ಕ್ಯಾಮರಾನ ಸಜೆಸ್ಟ್ ಮಾಡ್ತೇವೆ. ಯಾಕಂದರೆ ತೋಟದ ನಡುವಿನಲ್ಲಿ ವೈರ್ ಹಿಡ್ಕೊಂಡು ಹೋಗೋದು ಅದೆಲ್ಲ ಆಗೋದು ಹೋಗೋದಲ್ಲ.
ಹ್ಮ್
ಮತ್ತು ಇದು ತುಂಬ ಪ್ರೈಸಿಂಗಲ್ಲಿ ತುಂಬ ಜಾಸ್ತಿ ಸಹ ಇಲ್ಲ, ಒಂದು ಸಾಧಾರಣ ಎಂಟೂವರೆ ಸಾವಿರಕ್ಕೆಲ್ಲ ನಿಮಗೆ ಬೇಸಿಕ್ ಕ್ಯಾಮರಾ ಎಲ್ಲ ಇದರಲ್ಲಿ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ನಿಮ್ಮ ಸೋಲಾರಲ್ಲಿ ವರ್ಕ್ ಆಗುವಂಥದ್ದು.
ಹ್ಮ್
ಒಂದ್ಸಲ ಚಾರ್ಜ್ ಆದರೆ ಬೆಳಗಿನ ಸಂಜೆ ನಿಮ್ಗೆ ಚಾರ್ಜ್ ಆದರೆ ರಾತ್ರಿ ಹಿಡಿದು ಬರ್ತದೆ.
ಹ್ಮ್
ಮತ್ತು ಇದರಲ್ಲಿ ಸಹ ಅಷ್ಟೇ ಸ್ಮಾರ್ಟ್ ಫೀಚರ್ಸ್ ಇದೆ.
ಹ್ಮ್
ಈಗ ಯಾರಾದರೂ ಬಂದರೆ ಅವರ ಹಿಂದೆ ಆಟೋಮೆಟಿಕ್ ಲೆನ್ಸ್ ತಿರುಗ್ತದೆ, ವಾಟರ್ ಅವರಿಂದ ಟ್ರ್ಯಾಕ್ ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಆ್ಯಪ್ ಬೇಸಸ್ಸಲ್ಲಿ ವರ್ಕ್ ಆಗ್ತದೆ.
ಹ್ಮ್
ಮತ್ತು ಇದೆಲ್ಲ ಎಚ್ ಡಿ ಕ್ಯಾಮರಾಗಳು. ಎಚ್ ಡಿ ಕ್ಯಾಮರಾ ಈಗ ನಮ್ಮ ಹತ್ರ ಆಫರ್ ಇದೆ. ನಾಲ್ಕು ಕ್ಯಾಮರಾ, ಹಾರ್ಡ್ ಡಿಸ್ಕ್, ಮತ್ತು ಒಂದು D V R, power supply ಮತ್ತು B N C D C connectors, ಇಷ್ಟು ನಿಮಗೆ ಎಂಟು ಸಾವಿರದ ಒಂಬೈನೂರು ಪ್ಲಸ್ ಜಿ ಎಸ್ ಟಿ ಭಾರಿ ಒಳ್ಳೆ ಆಫರಲ್ಲಿ ಸಿಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಒಂದು ಫುಲ್ ಸೆಟ್ಟೇ ಸಿಕ್ ಸಿಕ್ಕಿದಾಗೆ ಆಗ್ತದೆ ನಿಮಗೆ.
ಹ್ಮ್
ಅದೇ ಅವುಗಳಿದೆ. ಮತ್ತು ನಮ್ಮ ಹತ್ರ ಬೇರೆ ಕೌಂಟಿಂಗ್ ಮಿಷನ್, ಇಂಟರ್ಕಾಮ್ ಮಾಡ್ತೇವೆ,
ಹ್ಮ್ ಹ್ಮ್
ಎಕ್ಸಸ್ ಕಂಟ್ರೋಲ್ ಮಾಡ್ತೇವೆ, ಆಟೋಮೇಷನ್ ಇದೆ ನಮ್ಮ ಹತ್ರ. ಮೊಬೈಲ್ನಲ್ಲಿ ನಿಮ್ಮ ಈ ಎಲ್ಲ ಮನೆಯ ಸ್ವಿಚಸ್ಗಳನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು.
ಹ್ಮ್
ಈಗ ಆಟೋಮೇಷನ್ ಅಂತ ಹೇಳಿದರೆ ತುಂಬ ಜನರಿಗೆ ಡೌಟ್ ಇತ್ತು ಇರ್ತದೆ, ಏನಂದರೆ ಓ ನಾವೆಲ್ಲ ವೈರಿಂಗ್ ಮಾಡಿದ್ದು ಆಯ್ತಲ್ಲ, ಇನ್ನು ನಮ್ಗೆ ಆಟೋಮೇಷನಿಗೆ ಅವಕಾಶ ಇಲ್ಲ, ನಾನಿನ್ನು ಫುಲ್ ಚೇಂಜ್ ಮಾಡಬೇಕು.
ಹ್ಮ್
ಹಾಗೇನಿಲ್ಲ. ನಿಮ್ಮ ಮನೆಯಲ್ಲಿ ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಏನು ವೈರಿಂಗ್ ಇದೆ, ಏನು ಅದನ್ನು ಮುಟ್ಟದೆ, ಅದನ್ನೇನು ಮಾಡಿ ಮಾಡಿಫೈ ಮಾಡದೆ, ಅಥವಾ ಅದನ್ನು ಕಟ್ ಮಾಡೋದು, ಅದನ್ನು ರೀ ಏನಾದರೂ ಮಾಡೋದು ಅಂಥದ್ದೆಲ್ಲ ಏನಿಲ್ಲ.
ಹ್ಮ್ ಹ್ಮ್
ಅದು ಅದು ಅಲ್ಲೇ ಅದು ಇದ್ದ ಕಂಡೀಷನ್ನಲ್ಲಿ ನಾವು ಒಂದು ಸಣ್ಣ ಡಿವೈಸ್ ಹಾಕಿ ನಿಮ್ಗೆ ಆಟೋಮೇಷನ್ ಆಟೋಮೇಷನ್ ಮಾಡಿ ಕೊಡ್ತೇವೆ. ಸೊ ಇಡೀ ಮನೆಯ ಲೈಟ್ ಆಗಲಿ, ಯಾವುದೇ ಲೈಟ್ ಸರ್ಕ್ಯೂಟ್ ಆಗಲಿ, T V, fridge, washing machine ಯಾವುದು ಸಹ, ಅಥವಾ ಪಂಪ್ ಅಥವಾ ಹೊರಗಿನ ಲೈಟ್ಗಳು, ಅದೆಲ್ಲ ನಿಮಗೆ ಮೊಬೈಲ್ನಲ್ಲೇ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಸೊ ಅದು ಸಹ ನಮ್ಮ ಹತ್ರ ಫೆಸಿಲಿಟಿ ಇದೆ.
ಹ್ಮ್ ಶೇಟ್ ಎಲೆಕ್ಟ್ರಾನಿಕ್ಸ್ನ ಸಂಪೂರ್ಣ ಜಲಕನ್ನ ನಾವು ನಿಮಗೆ ತೋರಿಸಿದ್ದೇವೆ. ಶೇಟ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಏನೆಲ್ಲ ಇದೆ, ರೇಟ್ ವೈಸ್ ಹೇಗಿದೆ ಅನ್ನೋದನ್ನ ನೀವು ಕೂತಲ್ಲಿಂದಲೇ ನೋಡಿದ್ರಿ ಅಲ್ವಾ? ಶೇಟ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಎಲೆಕ್ಟ್ರಾನಿಕ್ಸ್ ಉಪಕರಣಗಳು ಯಾವ ರೀತಿಯಾಗಿದೆ ಅನ್ನೋದನ್ನ ನಿಮಗೆ ಇದಕ್ಕಿಂತ ಮುಂಚೆ ಕೂಡ ಗೊತ್ತಿರ್ಬೋದು. ಬಟ್ ಇದರ ಜೊತೆಗೇನೆ ಇದೀಗ ಫರ್ನಿಚರ್ ಐಟಮ್ಗಳು ಕೂಡ ಆ್ಯಡ್ ಆಗಿರುವಂಥದ್ದು. ಪುತ್ತೂರಿನಲ್ಲಿರುವಂತಹ ಜನ ಶೇಟ್ ಎಲೆಕ್ಟ್ರಾನಿಕ್ಸ್ನ ಎಷ್ಟು ಮೆಚ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಿದೆ. ಇದೀಗ ನಿಮಗಾಗಿ ಫರ್ನಿಚರ್ ಐಟಮ್ಗಳು ಕೂಡ ಆ್ಯಡ್ ಆಗಿರುವಂಥದ್ದು. ಇಲ್ಲಿರುವಂಥ ಯಾವುದೇ ಐಟಮನ್ನು ನೀವು ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ಸ್ಪೆಷಲ್ ಆಗಿ ನಿಮಗೆ ಇ ಎಮ್ ಐ ವ್ಯವಸ್ಥೆ ಇರುವಂಥದ್ದು. ಕಡಿಮೆ ಬೆಲೆಯ ಉಪಕರಣವನ್ನು ನಾವು ಪರ್ಚೇಸ್ ಮಾಡ್ತೀವಿ, ಅದಕ್ಕೆ ಇ ಎಮ್ ಐ ಕೊಡ್ತಾರಾ ಅನ್ನೋದಕ್ಕೆ ಕೂಡ ಉತ್ತರ ಈಗಾಗಲೇ ಸಿಕ್ಕಿದೆ. ಶೇಟ್ ಎಲೆಕ್ಟ್ರಾನಿಕ್ಸ್ನಿಂದ ನೀವು ಸಣ್ಣ ಪ್ರೈಸ್ನ ಐಟಮನ್ನು ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಕೂಡ ಇ ಎಮ್ ಐ ವ್ಯವಸ್ಥೆ ಇರುವಂಥದ್ದು. ಅದರ ಜೊತೆಗೇನೆ ಇದೀಗ ಶೇಟ್ ಎಲೆಕ್ಟ್ರಾನಿಕ್ಸ್ನಲ್ಲಿ ಸ್ಪೆಷಲ್ ಆಗಿರುವಂಥ ಆಫರ್ ಕೂಡ ನಡೀತಾ ಇದೆ. ಹಾಗಾಗಿ ನಿಮ್ಮ ಮನೆಗೆ ಬೇಕಾಗಿರುವಂತಹ ಯಾವುದೇ ಐಟಮನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ತಪ್ಪದೆ ಪುತ್ತೂರಿನ ಕೋರ್ಟ್ ರಸ್ತೆಯಲ್ಲಿರುವಂತಹ ಶೇಟ್ ಎಲೆಕ್ಟ್ರಾನಿಕ್ಸ್ಗೆ ವಿಸಿಟ್ ಮಾಡಿ, ನಿಮಗೆ ಬೇಕಾಗಿರುವಂತಹ ಐಟಮ್ಗಳನ್ನ ಆಫರ್ನ ಮೂಲಕ ಪರ್ಚೇಸ್ ಮಾಡಿ ಇ ಎಂ ಐನ ಅನುಕೂಲವನ್ನ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.